Hi everyone, welcome to Siri Sihi Vibes YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ಡೆಲಿವರಿ ಸ್ಟೋರಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೂ ಒಂದು ರೀಸನ್ ಇದೆ. ಏನು ಅಂತ ಅಂದರೆ, ಒಂದು ಇನ್ಫಾರ್ಮೇಷನ್ ಕೊಡೋದಕ್ಕೆ. Because ಅದರಲ್ಲಿ ಏನು ಸ್ಪೆಷಾಲಿಟಿ ಅಂತ ಹೇಳ್ಬೋದು ಅಂದರೆ, ನಾನು ಯಾವುದೇ ಒಂದು ವಿಡಿಯೋ ಮಾಡಿದ್ರೂ ಕೂಡ ಅದರಲ್ಲಿ ನನ್ನ ಒಂದು ಮೆಮೊರೀಸ್ನ ಕಲೆಕ್ಟ್ ಮಾಡಿ ಅದನ್ನು ಒಂದು ಕ್ಯಾಪ್ಚರ್ ಮಾಡೋದು ಒಂದು ಇಂಟೆನ್ಷನ್ ಇರುತ್ತೆ. ಅಂದರೆ ನಾವೆಲ್ಲಾದರೂ ಹೊರಗಡೆ ಹೋಗಿರ್ತೀವಿ, ಅದನ್ನು ಒಂದು ಮೆಮೊರೀಸಾಗಿ ಕಲೆಕ್ಟ್ ಮಾಡೋದು ಒಂದು ಇನ್ ಇಂಟೆನ್ಷನ್ ಇರುತ್ತೆ. ಅಥವಾ ಇನ್ನೊಂದು ಬೇರೆ ಥರ ವಿಡಿಯೋ ಮಾಡಿದ್ರೆ ಆ ವಿಡಿಯೋಯಿಂದ ಒಂದು ಇನ್ಫಾರ್ಮೇಷನ್ ಕೊಡೋದಾಗಿರುತ್ತೆ. ಸೊ ಈ ವಿಡಿಯೋ ಕೂಡ ಅಷ್ಟೇ, ಒಂದು ಇನ್ಫಾರ್ಮೇಷನ್ ಕೊಡೋದಕ್ಕೆ ಅಂತಲೇ ಮಾಡ್ತಾ ಇರೋದು. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಯಾರೇ ಆಗಲಿ ಒಂದು ನಾರ್ಮಲ್ ಡೆಲಿವರಿನೇ ಆಗಬೇಕು, ಸಿ ಸೆಕ್ಷನ್ನೇ ಆಗಬೇಕು ಅಂತ ಹೇಳಿ ನಾವು ಫಿಕ್ಸ್ ಆಗೋದಕ್ಕೆ ಆಗಲ್ಲ. Because ಆಯಾ ಹೆಲ್ತ್ ಕಂಡೀಷನ್ ಮೇಲೆ ಡಿಪೆಂಡ್ ಆಗಿರುತ್ತೆ ಅಲ್ವಾ? ಬಟ್ ನಂದು ಕೂಡ ಹಾಗೆ ಆಯಿತು. ಏನು ಅಂದರೆ, ಹೋಲ್ ಪ್ರೆಗ್ನೆನ್ಸಿ ವಾಸ್ ನೈಸ್. ಅಂದರೆ ಯಾವುದೇ ಥರ ಹೆಲ್ತ್ ಇಶ್ಯೂಸ್ ಇಲ್ಲ. ಬಿ ಪಿ ಆಗಲಿ, ಶುಗರ್ ಆಗಲಿ, ಥೈರಾಯ್ಡ್ ಆಗಲಿ ಯಾವುದೂ ಇರಲಿಲ್ಲ. So everything is fine. So ಆರಾಮಾಗಿ ಹೋಲ್ ಪ್ರೆಗ್ನೆನ್ಸಿ ಜರ್ನಿ ಚೆನ್ನಾಗಿತ್ತು. ಬಟ್ ನನಗೆ ಲಾಸ್ಟ್ ನೈನ್ ಮಂತಲ್ಲಿ ಏನಾಯಿತು ಅಂದರೆ, ಒಂದು ಸ್ವಲ್ಪ ಕಾಲು ಪೇಯ್ನ್ ಜಾಸ್ತಿ ಇತ್ತು. ಹಾಗೆ ಕಾಲು ಊತ ಮಾತ್ರ ಬಂದಿತ್ತು. ಎರಡು ಪಾದಗಳು ತುಂಬ ಊದ್ಕೊಂಡಿತ್ತು. ಅದನ್ನು ಬಿಟ್ಟರೆ ಇನ್ನೇನು ಪ್ರಾಬ್ಲಮ್ ಇರಲಿಲ್ಲ. ಆ್ಯಂಡ್ ಇನ್ನೊಂದು ಇನ್ಫಾರ್ಮೇಷನ್ ಹೇಳಬೇಕು ಅಂದರೆ, ತ್ರೀ ಮಂತ್ ಸ್ಕ್ಯಾನ್ ಆಗಿರ್ಬೋದು, ಅಥವಾ ಫಿಫ್ತ್ ಮಂತಲ್ಲಿ ಮಾಡುವಂಥ ಅನಾಮಲಿ ಸ್ಕ್ಯಾನ್ ಆಗಿರ್ಬೋದು, ಅಥವಾ ಏಯ್ತ್ ಮಂತಲ್ಲಿ ಮಾಡುವಂತಹ ಗ್ರೋತ್ ಸ್ಕ್ಯಾನ್ ಆಗಿರ್ಬೋದು, ಯಾವುದನ್ನು ಮಿಸ್ ಮಾಡಬೇಡಿ. Everything is very important. And fifth ಸ್ಕ್ಯಾ fifth ಮಂತಲ್ಲಿ ಮಾಡುವಂಥ ಸ್ಕ್ಯಾನಲ್ಲಿ ಎಕ್ಸ್ಟ್ರಾ ಒಂದಿರುತ್ತೆ. ಏನು ಅಂದರೆ ಎಕೋ ಸ್ಕ್ಯಾನ್. ಎಕೋ ಮೀನ್ಸ್ ಮಗುದು ಹಾರ್ಟನ್ನು ಕೂಡ ಆವಾಗಲೇ ಫಿಫ್ತ್ ಮಂತ್ ಸ್ಕ್ಯಾನ್ ಇಲ್ಲ ಸ್ಕ್ಯಾನಲ್ಲೇ ಚೆಕ್ ಮಾಡಿ, ಮೀನ್ಸ್ ಸ್ಕ್ಯಾನ್ ಮಾಡ್ತಾರೆ. ಸೊ ಅದ್ರ ಬಗ್ಗೆ ಕೂಡ ಹೇಳ್ತಾರೆ. ಸೊ ಅದನ್ನು ಕೂಡ ಮಾಡಿಸಿ. ತುಂಬ ಅದು ಎಲ್ಲ ಕಡೆ ಆಪ್ಷನ್ಸ್ ಇರೋದಿಲ್ಲ. ಸೊ ಇರುವಂಥ ಕಡೆನೇ ನೀವು ಹೋಗಿ ಆ ಒಂದು ಸ್ಕ್ಯಾನ್ ಕೂಡ ಮಾಡಿಸಿ. Because ಮಗು ಹೆಲ್ತ್ ಕೂಡ ಅಷ್ಟು ಇಂಪಾರ್ಟೆಂಟ್ ಅಲ್ವಾ ನಮಗೆ. ಹಾಗಾಗಿ ನನ್ನ ಹೋಲ್ ಪ್ರೆಗ್ನೆನ್ಸಿ ನಾನು ತೋರಿಸಿದ್ದು ನರ್ಸಿಂಗ್ ಹೋಮಲ್ಲಿ, ನಿಯರ್ ಬೈ ನಮ್ಮ ಮನೆ ಹತ್ರ ಲಕ್ಷ್ಮೀ ನರ್ಸಿಂಗ್ ಹೋಮ್ ಅಂತ ಇದೆ. ಅಲ್ಲೇ ಎಲ್ಲ ನನ್ನ ಹೋಲ್ ಪ್ರೆಗ್ನೆನ್ಸಿ ಫುಲ್ಲು ನಾನು ಅಲ್ಲೇ ತೋರಿಸ್ಕೊಂಡಿದ್ದು, ಫುಲ್ ನೈನ್ ಮಂತ್ಸ್ವರೆಗೂ. ಸೊ ನೈನ್ ಮಂತ್ಸ್ ಆದಮೇಲೆ ಸೊ ಒಂದು ನಮಗೆ ಏನು ಕಾಡುತ್ತೆ ಅಂದರೆ, ಡೆಲಿವರಿ ಎಲ್ಲಿ ಅಂತೇಳಿ ಕಾಡುತ್ತೆ. ಸೊ ನನಗೆ ಪ್ರೈವೇಟ್ ಇಷ್ಟ ಇರಲಿಲ್ಲ. Because ನಾನೇ ಹೇಳ್ಬಿಡ್ತೀನಿ, ನಮ್ಮ ಮನೆ ಹತ್ರ ಸಪ್ತಗಿರಿ ಹಾಸ್ಪಿಟಲ್ ಕೂಡ ಇದೆ. ಸೊ ತುಂಬ ದೊಡ್ಡ ಹಾಸ್ಪಿಟಲು. ಬಟ್ ನನಗೆ ಪ್ರೈವೇಟ್ ನಂಬಿಕೆನೇ ಇಲ್ಲ ಅಥವಾ ಇಷ್ಟನೂ ಇರಲಿಲ್ಲ. ಯಾಕೆ ಅಂದರೆ ಇವಾಗ ತುಂಬ ನಡೀತಾ ಇದೆ, ಮೀನ್ಸ್ ಡೈರೆಕ್ಟ್ ಅವರು ಸಿಸರಿಯನ್ಗೆ ಹೋಗ್ಬಿಡ್ತಾರೆ. ಆ್ಯಂಡ್ ಮನಿ ಅನ್ನೋ ಒಂದು ಇಂಟೆನ್ಷನ್ಗೋಸ್ಕರ ಅವರು ಡೈರೆಕ್ಟ್ ಸಿಸರಿಯನ್ನ ಪ್ರಿಫರ್ ಮಾಡ್ತಾರೆ. ಅದು ಒಂದು ಇಂಟೆನ್ಷನ್ನು ಪ್ರೈವೇಟಲ್ಲಿ. ಹಾಗಾಗಿ ನನಗೆ ಪ್ರೈವೇಟ್ ಇಷ್ಟನೇ ಇರಲಿಲ್ಲ. ಬಟ್ ಈ ಕಡೆ ಗೌರ್ಮೆಂಟು ಇಷ್ಟ ಇಲ್ಲ ನನಗೆ. ಬೇಡ, ಗೌರ್ಮೆಂಟಲ್ಲಿ ಒಂಥರ ರ್ಯಾಶ್ ಬಿಹೇವ್ ಮಾಡ್ತಾರೆ, ಸೊ ನನಗೆ ಇಷ್ಟ ಇಲ್ಲ, ನಾನು ಗೌರ್ಮೆಂಟ್ಗೂ ತೋರಿಸಲ್ಲ ಅಂತ ನಾನು. ಈ ಕಡೆ ಪ್ರೈವೇಟ್ ಆದರೂ ಓಕೆನಾ ಅಂದರೆ, ಸೊ ನಾನು ಅದಕ್ಕೂ ರೆಡಿ ಇಲ್ಲ. ಪ್ರೈವೇಟಲ್ಲಾದರೆ ಸಿಸರಿಯನ್ಗೆ ಪ್ರಿಫರ್ ಮಾಡ್ತಾರೆ ಜಾಸ್ತಿ. ಸೊ ನಾನು ತುಂಬ ಜನದ ಅದೇ ಕೇಳಿಬಿಟ್ಟಿದ್ದೀನಿ. ಸೊ ಪ್ರೈವೇಟ್ ಬೇಡ ಅಂತ. ಸರಿ, ಗೌರ್ಮೆಂಟು ಅಂದರೆ ನೋ, ಗೌರ್ಮೆಂಟಲ್ಲಿ ಫೆಸಿಲಿಟೀಸ್ ಅಷ್ಟು ಇರಲ್ಲ, ಪ್ಲಸ್ಸು ತುಂಬ ರ್ಯಾಶಾಗಿ ಬಿಹೇವ್ ಮಾಡ್ತಾರೆ ಅಂತ ತುಂಬ ಜನ ಹತ್ರ ಕೇಳಿದ್ದೀನಿ. ಸೊ ಬೇಡ ಅಂತ ಅದು ಕೂಡ ಫಿಕ್ಸ್. ಸೊ ನನ್ನ ನೆಕ್ಸ್ಟ್ ಆಪ್ಷನ್ ಏನಿರ್ಬೋದು ಅಲ್ವಾ? ಸೊ ಏನಪ್ಪ ಮಾಡೋದು ಅಂತ ತುಂಬ ಯೋಚನೆ ಮಾಡ್ತಾಯಿದ್ವಿ. ಬಟ್ ನನ್ನ ಆ ಒಂದು ಟೈಮ್ಗೆ ನನ್ನ ಹಸ್ಬೆಂಡ್ ಫ್ರೆಂಡ್ಸ್ಗೆ, ನನ್ನ ಹಸ್ಬೆಂಡ್ಗೆ ಅವರ ಫ್ರೆಂಡ್ಸ್ಗಳು ಸಜೆಷನ್ ಮಾಡಿದ್ದಾಗಿರ್ಬೋದು ಅಥವಾ ಗೊತ್ತಿರೋರು ಸಜೆಷನ್ ಮಾಡಿದ್ದು, ರಾಜಾಜಿನಗರ್ ಇ ಎಸ್ ಐ ಹಾಸ್ಪಿಟಲ್ ತುಂಬ ಚೆನ್ನಾಗಿದೆ, ನಮ್ಮ ವೈಫ್ಗೂ ಕೂಡ ಅಲ್ಲೇ ಆಗಿರೋದು, ತುಂಬ ಚೆನ್ನಾಗಿದೆ ಟ್ರೀಟ್ಮೆಂಟ್ ಕೂಡ. ಆ್ಯಂಡ್ ನಾರ್ಮಲ್ ಡೆಲಿವರಿನೇ ಆಗೋದು, ಪಕ್ಕಾ ನಾರ್ಮಲ್ ಡೆಲಿವರಿನೇ ಮಾಡ್ತಾರೆ. And hospital also very clean, ತುಂಬ ಚೆನ್ನಾಗಿದೆ, ಹೈಜೆನಿಕ್ ಆಗಿದೆ. ಸೊ ನೀವು ಅಲ್ಲೇ ತೋರಿಸ್ಕೊಳ್ಬೋದು ಅಂತ ಹೇಳಿದ್ರು. ಬಟ್ ಅಲ್ಲಿ ತೋರಿಸ್ಬೇಕಂದ್ರೆ ಏನು ಅಂದರೆ, ಸ್ಟಾರ್ಟಿಂಗ್ ಡೈರೆಕ್ಟಾಗಿ ಡೆಲಿವರಿಗೆ ಹೋಗೋದಕ್ಕಾಗಲ್ಲ. ಸೊ ಅವಾಗ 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 ತೋರಿಸ್ತಾ ಇರಬೇಕು whole pregnancy. Then last nine ಮಂತ್ಸಲ್ಲಿ ಹೋದಾಗೂ ಕೂಡ ಅವ್ರು ನೋಡ್ತಾರೆ. ಬಟ್ ಅವರೇ ಹೇಳಿದಂಥ ಡೇಗೆ ಹೋಗಬೇಕು. ಫಾರ್ ಎಕ್ಸಾಂಪಲ್, ನಮ್ಮದು ವೆಡ್ನಸ್ಡೇ ಬ್ಯಾಚ್ ಇದ್ದರೆ ನಾವು ವೆಡ್ನ ವೆಡ್ನಸ್ಡೇನೇ ಹೋಗಬೇಕು, ಬೇರೆ ಡೇ ಹೋದರೆ ನೋಡಲ್ಲ, ಆ ಥರ ಇರುತ್ತೆ. ಆ್ಯಂಡ್ ನಾನು ಕೂಡ ಇ ಎಸ್ ಐನಲ್ಲೇ ಜಸ್ಟ್ ಚೆಕಪ್ ಅಷ್ಟೇ ತೋರಿಸ್ಕೊಂಬರ್ತಾ ಇದ್ದೆ. ಬಟ್ ನಾನು ಪ್ರೈವೇಟಲ್ಲೇ ಎಲ್ಲ ಮೆಡಿಸನ್ಸ್ ಆಗಲಿ ಎಲ್ಲ ಅಲ್ಲೇ ಮಾಡ್ತಾ ಇದ್ದಿದ್ದು, ತೊಗೊಳ್ತಾ ಇದ್ದಿದ್ದು. ಬಟ್ ಸುಮ್ಮನೆ ಚೆಕಪ್ ಅಂದರೆ ಹೆಸ್ರಿಗೆ ಮಾತ್ರ ಅದು. ಯಾಕಂದರೆ ನಾ ಲಾಸ್ಟಲ್ಲಿ ಡೆಲಿವರಿ ಟೈಮಲ್ಲಿ ನಮ್ಮನ್ನು ಕನ್ಸಿಡರ್ ಮಾಡಲ್ಲ ಅಲ್ಲಿ, ಅಂದರೆ ಡೆಲಿವರಿಗೆ ತೊಗೊಳ್ಳಲ್ಲ. ಹಾಗಾಗಿ ಸೊ ಜಸ್ಟ್ ಚೆಕಪ್ಪಿಗೆ ಮಾತ್ರ ಹೋಗ್ತಾ ಇದ್ವಿ. Then last nine month ಇದ್ದಾಗ ಸೊ ಹೋಗಬೇಕಲ್ವ, ಹೇಗೂ delivery E S I hospital Rajajinagar ಅಂತ ಕನ್ಫರ್ಮ್ ಮಾಡಿದ್ವಿ. ಯಾಕಂದರೆ ನಾರ್ಮಲ್ ಡೆಲಿವರಿನೇ ಪ್ರಿಫರ್ ಮಾಡೋದು ಅಂತ ಗೊತ್ತಾಯಿತು. ಆ್ಯಂಡ್ ನಮಗೂ ಕೂಡ ನಿಯರ್ ಬೈ ಇತ್ತು. ಹಾಗೆ ತುಂಬ ಜನದ್ದು ಪಾಸಿಟಿವ್ ಕಮೆಂಟೇ ಕೇಳಿದ್ದೆ. ಅವ್ರು ಹೇಳೋದೇ ಒಂದು, ಅಲ್ಲಿ ಆಗೋದೇ ನಾರ್ಮಲ್ ಡೆಲಿವರಿ, ಸೊ ಅದಕ್ಕೆ ಪ್ರಿಫರ್ ಮಾಡ್ತಾರೆ ಅಂತ ಹೇಳಿದರು. ಆ್ಯಂಡ್ ವೆರಿ ಹೈಜೆನಿಕ್, ತುಂಬ ಕ್ಲೀನಾಗಿತ್ತು. ಹಾಗಾಗಿ ಅದಕ್ಕೆ ಅಗ್ರಿ ಮಾಡಿದ್ವಿ. ಬಟ್ ಒಂದು ಏನಪ್ಪ ಅಂದರೆ ಅಲ್ಲಿ ಪ್ರೈವೇಟ್ ರೂಮ್ಸ್ ಇರಲ್ಲ ಅಷ್ಟೇ. ಮೀನ್ಸ್ ನಮಗೆ ಸಪ್ರೇಟ್ ರೂಮ್ ಬೇಕು ಅಂತಂದರೆ ಯಾರೇ ಆಗಲಿ, ಅದು ಅಲ್ಲಿರೋಂಥ ಸ್ಟಾಫ್ ನರ್ಸೇ ಆಗಿರ್ಬೋದು ಅಥವಾ ಡಾಕ್ಟರ್ಸೇ ಆಗಿರ್ಬೋದು ಅಥವಾ ಯಾರಿಗೆ ಯಾರಿಗೇ ಆದರೂ ಕೂಡ ಅಲ್ಲಿ ಸಪ್ರೇಟ್ ರೂಮ್ಸ್ ಅಂತ ಇಲ್ಲ ಅಷ್ಟೇ. ಅದು ಬಿಟ್ಟರೆ ಎವ್ರಿಥಿಂಗ್ ವಾಸ್ ನೈಸ್, ತುಂಬ ಚೆನ್ನಾಗಿದೆ. ಸೊ ಹಾಗಾಗಿ ಅದೇ ಹಾಸ್ಪಿಟಲ್ ಪ್ರಿಫರ್ ಮಾಡಿದ್ವಿ. ಸೊ ಹಾಸ್ಪಿಟಲ್ ಚೂಸ್ ಮಾಡೋದು ಕೂಡ ತುಂಬ ಹುಷಾರಾಗಿ ಮಾಡಬೇಕು. ಸೊ ಎಲ್ಲ ಪ್ರೈವೇಟ್ ಹಾಸ್ಪಿಟ್ಲು ಅದೇ ಥರ ಇರುತ್ತೆ ಅಂತ ನಾನು ಹೇಳಲ್ಲ. ಬಟ್ ನನಗೆ ಆ ಒಂದು ಥಾಟ್ ಅಂದರೆ ತುಂಬ ಜನ ನನ್ನ ಫ್ರೆಂಡ್ ಸರ್ಕಲ್ಲು, ಫ್ಯಾಮಿಲಿ ಎಲ್ಲ ಕೇಳಿರೋ ಪ್ರಕಾರ ಪ್ರೈವೇಟಲ್ಲಿ ಅದೇ ಥರ ಇನ್ಸಿಡೆಂಟ್ಸ್ ನಡೆದಿರೋದ್ರಿಂದ ನನಗೆ ಪ್ರೈವೇಟ್ ಇಷ್ಟನೇ ಇರಲಿಲ್ಲ. ಹಾಗಾಗಿ ಆ್ಯಂಡ್ ಗೌರ್ಮೆಂಟ್ ಕೂಡ ಇಷ್ಟ ಇರಲಿಲ್ಲ. ಸೊ ಹಾಗಾಗಿ ನಾನು ಇ ಎಸ್ ಐ ಹಾಸ್ಪಿಟಲ್ನ ಚೂಸ್ ಮಾಡಿದೆ. ಸೊ ಹಾಸ್ಪಿಟಲ್ಗೆ ಹೋದ್ವಿ, ನೈನ್ ಮಂತ್ಸ್ ಕಂಪ್ಲೀಟ್ ಆಗಿತ್ತು, ಸೀಮಂತ ಕೂಡ ಮುಗೀತು. ಮುಗಿಸ್ಕೊಂಡು ಜಸ್ಟ್ ಚೆಕಪ್ಗೆ ಅಂತ ಹೋಗಿದ್ವಿ. ಹೋದರೆ ಅವತ್ತೇನೂ ನಮ್ಗೆ ಎಕ್ಸ್ಪೆಕ್ಟೇಷನ್ನೇ ಇಲ್ಲ, ಜಸ್ಟ್ ಹೋಗಿ ಹಿಂಗೆ ಬರೋದು ಟೂ ಅವರ್ಸಲ್ಲಿ ಅಂತ ಹೋದರೆ ಅವರು ಇಲ್ಲ ಬಿ ಪಿ ಇದೆ, ಸ್ವಲ್ಪ ಬಿ ಪಿ ಇದೆ, ಸೊ ನೀವು ಅಡ್ಮಿಟ್ ಆಗಬೇಕು ಅಂತ ಹೇಳಿದ್ರು. ಸೊ ನನಗೆ ಆಲ್ರೆಡಿ ಅವಾಗೇ ಶಾಕ್ ಆಯಿತು, ಏನಪ್ಪ ಇದು ಅಂತ. ಯಾಕಂದರೆ ನಾನು ಎಕ್ಸ್ಪೆಕ್ಟೇಷನ್ನೇ ಮಾಡಿಲ್ಲ, ನೋಡಿದ್ರೆ ಸಡನ್ನಾಗಿ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಕ್ಕೆ ಹೇಳ್ತಾ ಇದ್ದಾರೆ ಅಂತ. Because ನಾನು ಏನೂ ಹಾಸ್ಪಿಟಲ್ ಬ್ಯಾಗ್ ರೆಡಿ ಮಾಡಿಲ್ಲ, ಏನೂ ಇಲ್ವಲ್ಲ ಅಂತ. ಆ್ಯಂಡ್ ವಿತಿನ್ ಇನ್ ಒಂದು ವಾರ ಇದ್ದಂಗೆ ನನ್ನ ಬರ್ಡೇ ಕೂಡ ಇತ್ತು. ಸೊ ತುಂಬ ಪ್ಲ್ಯಾನ್ ಇತ್ತು, ನನ್ನ ಬರ್ಡೇ ಮುಗಿಸ್ಕೊಂಡು ಫೋಟೋಶೂಟ್ ಮುಗಿಸ್ಕೊಂಡು, ಆ್ಯಂಡ್ ನನಗೆ ಪ್ರಾನ್ಸ್ ತಿನ್ನಬೇಕಂತ ತುಂಬ ಇಷ್ಟ ಇತ್ತು, ಅದನ್ನು ಕೂಡ ತಿನ್ಕೊಂಡು ಆಮೇಲೆ ಆರಾಮಾಗಿ ಡೆಲಿವರಿಗೆ ಹೋಗೋಣ ಎಲ್ಲ ಪ್ಯಾಕ್ ಮಾಡಿಕೊಂಡು ಅನ್ನೋ ಥರ ಪ್ಲ್ಯಾನ್ ಇತ್ತು. ನೋಡಿದ್ರೆ ಅವತ್ತೇ ಅಡ್ಮಿಟ್ ಮಾಡಿಕೊಂಡ್ರು.
ಸೊ ಇದೇನಪ್ಪ ಅಡ್ಮಿಟ್ ಮಾಡ್ಕೊಂಬಿಟ್ರಲ್ಲ ಅಂತ ಹೇಳಿ ಆಮೇಲೆ ಹಸ್ಬೆಂಡ್ಗೂ ಹೇಳಿದ್ವಿ. ಸೊ ಅವರು ಬಂದರು, ಅಮ್ಮನೂ ನನ್ನ ಜೊತೆನೇ ಇದ್ದರು. ಸೊ ಅಡ್ಮಿಟ್ ಮಾಡಿಕೊಂಡು ಸುಮ್ಮನೆ ಹಾಗೆ ಎಲ್ಲ ಚೆಕಪ್ಸ್ ಮಾಡ್ತಾಯಿದ್ರು. ಎಲ್ಲ ಬ್ಲಡ್ ಟೆಸ್ಟು, ಸ್ಕ್ಯಾನಿಂಗು ಎಲ್ಲ ಮಾಡಿ ನೋಡಿದ್ರು. Everything everything was good, but B P ಮಾತ್ರ ಸ್ವಲ್ಪ ವೇರಿಯೇಷನ್ ಆಗ್ತಾ ಇತ್ತಲ್ವ, ಸೊ ಬಂದು ಹೋಗಿ ಬಂದು ಹೋಗಿ ಚೆಕ್ ಮಾಡ್ತಾಯಿದ್ರು. ಬಟ್ ನನಗೆ ಬಿ ಪಿ ವೇರಿಯೇಷನ್ ಇತ್ತಲ್ವ, ಸೊ ಹಸ್ಬೆಂಡ್ ಅಲ್ಲಿ ವಿಸಿಟಿಂಗ್ ಅವರ್ಸಲ್ಲಿ ಬರೋರು ಅಲ್ವಾ, ಸೊ ಅವಾಗಂತೂ ಅದೊಂದು ಬುಕ್ಲೆಟ್ ಥರ ಒಂದು ನಾಲ್ಕೈದು ಪೇಜ್ ಬರ್ಕೊಂಬಂದ್ಬಿಡೋರು. ನಮ್ಮ ಹಿಸ್ಟ್ರಿ ಫುಲ್ ಎಲ್ಲ ಬರ್ಕೊಂಬಂದ್ಬಿಡೋರು, ಹೋಲ್ ಪ್ರೆಗ್ನೆನ್ಸಿ ಹಿಸ್ಟ್ರಿ ಎಲ್ಲ ಬರ್ಕೊಂಬಂದ್ಬಿಟ್ಟು ಹಸ್ಬೆಂಡ್ನ ಕರೆಯೋದು, ಸೊ ಅವ್ರ ಹತ್ರ ಸೈನ್ ಹಾಕಿಸ್ಕೊಳ್ಳೋದು, ಅದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡೋದು. ಅಂದರೆ ಬಿ ಪಿ ಇದ್ದಾಗ ಡೆಲಿವರಿ ಟೈಮಲ್ಲಿ ಏನು ಬೇಕಾದರೂ ಆಗ್ಬೋದು, ಇನ್ ಕೇಸ್ ತಾಯಿಗೂ ಏನಾದರೂ ಆಗ್ಬೋದು ಅಥವಾ ಮಗುಗೂ ಕೂಡ ಏನಾದರೂ ಆಗ್ಬೋದು, ಎನಿಥಿಂಗ್ ಅದನ್ನು ನಾವು ಹೇಳೋಕ್ಕಾಗಲ್ಲ ಅನ್ನೋ ಥರ ಇವ್ರು ಬರ್ಸ್ಕೊಳ್ತಾಯಿದ್ರು. ನನಗೆ ಟೆನ್ಷನ್, ಅವ್ರು ಬರೋದು ಆ ಥರ ಮಾಡೋದು ನೋಡಿದ್ರೆ ಇನ್ನೂ ಟೆನ್ಷನ್, ಏನೋ ಆಗುತ್ತೆ ಏನೋ ಆಗುತ್ತೆ ಅಂತ. ಸೊ ನಾನು ನನ್ನ ಹಸ್ಬೆಂಡ್ ಹತ್ರ ಪಾ ಬಿ ಪಿ ಇದೆ ಅಂತ ಬೇರೆ ಹೇಳ್ತಾರೆ, ಬಿ ಪಿ ಇದ್ದಾಗ ನಾರ್ಮಲ್ ಡೆಲಿವರಿ ತುಂಬ ಕಷ್ಟ, ಪ್ಲಸ್ ತುಂಬ ರಿಸ್ಕ್ ಬೇಡ, ಅವರೇನೋ ಹೇಳ್ತಾರೆ ಡಾಕ್ಟರು, ಬಟ್ ನಾವು ಡೈರೆಕ್ಟಾಗಿ ಸಿ ಸೆಕ್ಷನ್ ಹೋಗ್ಬಿಡೋಣ, because ಅದು ಬೆಸ್ಟು, ಮೀನ್ಸ್ ಮೊದಲೇ ಮೆಂಟಲಿ ಪ್ರಿಪೇರ್ ಇರ್ತೀವಿ. ಸೊ ಡೈರೆಕ್ಟ್ ಆಪ್ಷ ಆಪ್ರೇಷನ್ಗೆ ಹೋಗ್ಬಿಟ್ಟು ಸೊ ಡೆಲಿವರಿ ಆಗೋಗುತ್ತೆ. ಸೊ ಆಮೇಲೆ ರಿಕವರಿ ಆಗ್ಬೋದು, ಅದು ಇರುತ್ತೆ ಪೇಯ್ನ್ಫುಲ್ಲೇ, ಬಟ್ ಇಲ್ಲ ಅಂತ ಹೇಳಲ್ಲ, ಬಟ್ ಆಮೇಲೆ ಆಗ್ಬೋದು. ಬಟ್ ಇದರಲ್ಲಿ ಯಾಕಂದರೆ ಈ ನಾರ್ಮಲ್ ಡೆಲಿವರಿ ಟೈಮಲ್ಲಿ ಏನಾಗುತ್ತೆ ಹೆಂಗೆ ಅಂತ ಹೇಳೋಕ್ಕೆ ಆಗಲ್ಲ, because ಯಾರಿಗೆ ಎಷ್ಟೋ ತನಕ ಪೇಯ್ನ್ ಇರುತ್ತೆ, ಎಷ್ಟೊತ್ತಿಗೆ ಡೆಲಿವರಿ ಆಗುತ್ತೆ, ಅಥವಾ ಮಗು ಹೇಗೆ ಸಪೋರ್ಟ್ ಮಾಡುತ್ತೆ, ಅಥವಾ ನಾವು ಹೇಗೆ ಡೆಲಿವರಿ ಟೈಮಲ್ಲಿ ಸಪೋರ್ಟಿವ್ ಆಗಿರ್ತೀವಿ, ಯಾವ ಅದನ್ನು ಹೇಳೋಕ್ಕೆ ಆಗಲ್ಲ ಅಲ್ವಾ. ಹಾಗಾಗಿ ಸೊ ಹಸ್ಬೆಂಡ್ಗೂ ಹೇಳಿದ್ವಿ. ಆ್ಯಂಡ್ ನನ್ನ ಹಸ್ಬೆಂಡು ಡೈರೆಕ್ಟಾಗಿ ಹೋಗಿ ಅವಾಗೇ ಡಾಕ್ಟ್ರ್ ಹತ್ರ ಕೂಡ ಹೇಳಿದ್ರು. ಸೊ ಅವಾಗ ಅವ್ರು ಒಂದೇ ಮಾತು ಹೇಳಿದ್ದು, ನೋಡಿ ಸರ್, ನಾವಾಗಲಿ ನೀವಾಗಲಿ ಅದನ್ನು ಡಿಸೈಡ್ ಮಾಡೋಕ್ಕಾಗಲ್ಲ, ಸೊ ನೋಡೋಣ, ನಮ್ಮ ಪ್ರೋಸೆಸ್ ಏನಿದೆ ನಾವು ಮಾಡ್ತೀವಿ ಅಂತ ಹೇಳಿದ್ರು. ಸೊ ಅಲ್ಲಿ ಇರೋ ಕಂಡೀಷನ್ ಏನು ಗೊತ್ತಾ, ಯಾರೇ ಹೋಗಲಿ ಹೆಲ್ತ್ ಕಂಡೀಷನ್ ಅಥವಾ ಪ್ರೀವಿಯಸ್ ಏನಾದರೂ ಅವ್ರಿಗೆ ಹೆಲ್ತ್ ಕಂಡೀಷನ್ ಇದ್ದರೆ ಮಾತ್ರನೇ ಅವರು ಸಿ ಸೆಕ್ಷನ್ಗೆ ಹೋಗೋದು, ಇಲ್ಲ ಅಂತಂದರೆ ಡೈರೆಕ್ಟಾಗಿ ಅವರು ಹೋಗೋದೇ ನಾರ್ಮಲ್ ಡೆಲಿವರಿಗೆ. ಅದು ತರ್ಟಿ ಸಿಕ್ಸ್ ಅವರ್ಸ್ ವೆಯ್ಟ್ ಮಾಡ್ತಾರೆ. ಸೊ ಹಾಗೆ ಪ್ರೋಸೆಸ್ ನಡೀತಾ ಇತ್ತು, ನಡೀತಾ ಇರುತ್ತೆ. ಬಟ್ ನನಗೆ ಅಲ್ಲಿ ಬಿ ಪಿಗೆ ಅಂತ ಅಡ್ಮಿಟ್ ಮಾಡ್ಕೊಂಡಿದ್ರು, ಟೂ ಡೇಸ್ ಇದ್ದೆ. ಸೊ ಅದು ಇನ್ನೂ ನನಗೆ ಟೈಮ್ ಇತ್ತು, ತರ್ಟಿ ಟೂ ವೀಕ್ಸಲ್ಲೇನೋ ಹೋಗಿದ್ದಿದ್ದು. ಸೊ ಅವ್ರು ತರ್ಟಿ ಸಿಕ್ಸ್ ವೀಕ್ಸ್ಗೆ ಅಲ್ವಾ ನಮಗೆ ಡೆಲಿವರಿ ಆಗೋದು, ತರ್ಟಿ ಸಿಕ್ಸ್ ಅಲ್ಲ, ಆಲ್ಮೋಸ್ಟ್ ತರ್ಟಿ ಫೋರ್ ವೀಕಿಗೇನೋ ಹೋಗಿದ್ದು ನಾವು, ಇನ್ನೊಂದು ಒನ್ ವೀಕ್ ಏನೋ ಗ್ಯಾಪ್ ಇತ್ತು. ಸೊ ಅದಕ್ಕೆ ಅವ್ರು ಹೇಳಿದ್ರು ಡಿಸ್ಚಾರ್ಜ್ ಮಾಡ್ತೀವಿ, ಮನೆಗೆ ಹೋಗಿ ಸ್ವಲ್ಪ ಫುಡ್ಡಲ್ಲಿ ಕಂಟ್ರೋಲ್ ಇರಬೇಕು, ಸೊ ಎನಿಥಿಂಗ್ ತುಂಬ ಬಿ ಪಿ ವೇರಿಯೇಷನ್ ಆದರೆ ನೀವು ಇಮಿಡಿಯೇಟ್ಲಿ ಹಾಸ್ಪಿಟಲ್ಗೆ ಬರಬೇಕಾಗತ್ತೆ ಅಂತ ಎಲ್ಲ ಹೇಳಿ ಕಳಿಸಿದ್ರು. ಸೊ ಕಳ್ಸಿದ್ಮೇಲೆ ಮನೆಗೆ ಬಂದ್ವಿ. ಸೊ ನನ್ನ ಬರ್ಡೇ ಕೂಡ ಇತ್ತು, ಬರ್ಡೇ ಮುಗಿಸ್ಕೊಂಡು ಆರಾಮಾಗಿ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಡೇ ಹಾಸ್ಪಿಟಲ್ಗೆ ಹೋದ್ವಿ. ಸೊ ಅಲ್ಲಿ ಹೋದಾಗ ಇನ್ನೂ ನನಗೆ ಪೆಡಲ್ ಸ್ವೆಲ್ಲಿಂಗ್ ಇತ್ತು, ಅಂದರೆ ಕಾಲು ಊತ ಯಾವಾಗಲೂ ಇತ್ತು, ಆವಾಗಲೂ ಕೂಡ ಇತ್ತು. ಅವರು ಅದನ್ನು ಚೆಕ್ ಮಾಡ್ತಾಯಿದ್ರು, ಯಾಕೆ ಇವ್ರಿಗೆ ಕಾಲು ಊತ ಇದೆ ಅಂತ ಹೇಳಿ. ಸೊ ಅದನ್ನು ಚೆಕ್ ಮಾಡ್ತಾಯಿದ್ರು. ಸೊ ಫೈನಲಾಗಿ ಅವಾಗ ನೆಕ್ಸ್ಟ್ ಟೈಮ್ ಹೋದಾಗ ಅಡ್ಮಿಟ್ ಮಾಡಿಕೊಂಡ್ರು. ಸೊ ಅಡ್ಮಿಟ್ ಮಾಡ್ಕೊಂಡ್ಮೇಲೆ ಪ್ರೋಸೆಸ್ ಸ್ಟಾರ್ಟ್ ಮಾಡಿದರು. ಪ್ರೋಸೆಸ್ ಮೀನ್ಸ್ ನಮಗೆ ನೈಟಿಂದ ಮೆಡಿಸಿನ್ಸ್ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್ ಸಿ ಸೆಕ್ಷನ್ ಇರ್ಬೋದು ಅಥವಾ ನಾರ್ಮಲ್ ಡೆಲಿವರಿ ಇರ್ಬೋದು. ಇವತ್ತು ಹೋಗಿ ಅಡ್ಮಿಟ್ ಆದ್ವಿ ಅಂತಂದರೆ ಟುಡೇ ನೈಟ್ ನೈಟ್ ಹತ್ತು ಗಂಟೆ ಲಾಸ್ಟು ಊಟ ತಿಂಡಿ ಏನಾದರೂ ಮಾಡೋಂಗಿದ್ರೆ ಮಾಡ್ಕೊಂಬಿಡಿ ಫೈನಲ್, ಮತ್ತು ನೀವೇನು ತಿನ್ನಂಗಿಲ್ಲ ಅಂತ ಮೊದಲೇ ಹೇಳಿರ್ತಾರೆ. ಸೊ ನಾನು ಮಾರ್ನಿಂಗು ನೈಟೇನೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದರು, ಮೀನ್ಸ್ ಮೆಡಿಸಿನ್ಸ್ ಸ್ಟಾರ್ಟ್ ಮಾಡಿದರು. ನೈಟ್ ಒಂದು ಸತಿ, ಮತ್ತು early morning four o'clock ಒಂದು ಸತಿ, ಆ್ಯಂಡ್ ಮಾರ್ನಿಂಗ್ ಒಂಬತ್ತು ಗಂಟೆಗೆ ಒಂದು ಸರಿ, ಮೂರು ಸತಿ ಮೆಡಿಸನ್ಸ್ ಕೊಡ್ತಾರೆ. ಆ ಮೆಡಿಸನ್ಸ್ ಅಲ್ಲೂ ಕೂಡ ಪೇಯ್ನ್ ಬರದೇ ಇದ್ದರೆ ನೆಕ್ಸ್ಟ್ ಪ್ರೋಸೆಸ್ಸು. ಬಟ್ ನಾನೊಂಥರ ವಿಚಿತ್ರ ಅನ್ಬೋದು. ಸೊ ಹಂಗೆ ನೈಟು ಟೆನ್ ಓ ಕ್ಲಾಕ್ ನನ್ನ ಜೊತೆನೇ ಇನ್ನೊಬ್ಬ ಬೇರೆಯವರು ಬಂದಿರ್ತಾರಲ್ಲ, ನಾರ್ಮಲ್ ಡೆಲಿವರಿಗೆ ಅಂತ ಇರ್ತಾರಲ್ಲ ಅವರು, ಅವ್ರಿಗೂ ಕೂಡ ಒಟ್ಟಿಗೆ ಮೆಡಿಸಿನ್ಸ್ ಕೊಡ್ತಾ ಇರ್ತಾರೆ. ಸೊ ನನಗೂ ಮತ್ತು ಅವ್ರಿಗೂ ಇಬ್ರಿಗೂ ಮೆಡಿಸಿನ್ಸ್ ಒಟ್ಟಿಗೆ ಸ್ಟಾರ್ಟ್ ಮಾಡಿದ್ರು. ನೈಟು ಹತ್ತು ಗಂಟೆಗೆ ಒಂದು ಸತಿ, early morning four o'clock ಒಂದು ಸತಿ ಅವರೇ ಎಬ್ಬಿಸ್ಬಿಟ್ಟು ನಮಗೆ ಮೆಡಿಸಿನ್ಸ್ ಕೊಡ್ತಾರೆ. So morning four ಓ ಕ್ಲಾಕು ಆಗೋಯಿತು. ಆ ಹುಡುಗಿಗೆ ಆಲ್ರೆಡಿ ಪೇಯ್ನು ಬಂದಾಯಿತು, ಅವ್ರದ್ದು ಡೆಲಿವರಿ ಪ್ರೊಸೆಸ್ಸು ಸ್ಟಾರ್ಟ್ ಆಯಿತು. ನಾನು ಮಾತ್ರ ಹಂಗೇ ಇದ್ದೀನಿ. ಫೋರ್ ಓ ಕ್ಲಾಕ್ ಆದರೂ ಫೋರ್ ಓ ಕ್ಲಾಕ್ ಕೊಟ್ಟರು, ಅವಾಗೂ ಏನಿಲ್ಲ. ಒಂಬತ್ತು ಗಂಟೆಗೂ ಕೊಟ್ಬಿಟ್ರು, ತ್ರೀ ಡೋಸು ಆಗೋಯಿತು. ಸರಿ, ಆಮೇಲೆ ನನ್ನ ಅತ್ತೆ ಮೀನ್ಸ್ ನನ್ನ ಹಸ್ಬೆಂಡ್ ಎಲ್ಲರೂ ಕೂಡ ಇವತ್ತು ಡೆಲಿವರಿ ಇದೆ ಅಂತೇಳಿ ಅಲ್ಲೇ ಇದ್ದು ವೆಯ್ಟ್ ಮಾಡ್ತಾಯಿದ್ರು. ಸೊ ನಾನು ಕೂಡ ಬೆಳಗ್ಗೆನೂ ತಿಂದಿಲ್ಲ, ಮಧ್ಯಾಹ್ನನೂ ತಿಂದಿಲ್ಲ, ಹಾಗೇ ಇದ್ದೀನಿ. ಬಟ್ ನನಗೆ ಹೆಂಗಿದ್ದೀನಿ ಅಂದರೆ ಏನೂ ಇಲ್ಲ, ನಾರ್ಮಲ್ ಇರೋರು ಹೆಂಗಿದ್ದಾರೆ ಹಂಗಿದ್ದೀನಿ. ಸೊ ನಾರ್ಮಲ್ ಇವಾಗ ಹೆಂಗೆ ಇವಾಗ ಹೆಂಗಿದ್ದೀನಿ ನೋಡಿ, ಹಿಂಗೆ ಇದೆ. ಆರಾಮಾಗಿ ಮೊಬೈಲ್ ಇಟ್ಕೊಂಡು ಆರಾಮಾಗಿದೆ. ಮೆಡಿಸಿನ್ಸ್ ಕೊಟ್ಟಿದ್ದಾರೆ, ತ್ರೀ ಟೈಮ್ ಮೆಡಿಸಿನ್ಸ್ ಕೊಟ್ಟಿದ್ದಾರೆ. ಸೊ ಡಾಕ್ಟರ್, ಸೀನಿಯರ್ ಡಾಕ್ಟರ್ ಅದೇ ಹೇಳಿದ್ರು, ನೋಡಿಮ್ಮ ತ್ರೀ ಟೈಮ್ ಕೊಡ್ತೀವಿ ಯೂಶ್ವಲಾಗಿ, ತ್ರೀ ಟೈಮು ಮೆಡಿಸಿನ್ಸ್ ಆಗೋಗ್ಬಿಟ್ಟಿದೆ. ಸೊ ಇದ್ರ ಮೇಲೂ ಪೇಯ್ನ್ ಬಂದಿಲ್ಲ ಅಂದರೆ ನನಗೆ ಗೊತ್ತಾಗ್ತಾ ಇಲ್ಲ ನಮಗೂ. ಸೊ ನೋಡೋಣ, ಈವ್ನಿಂಗ್ ತನಕ ವೆಯ್ಟ್ ಮಾಡೋಣ, ಇವತ್ತೊಂದು ಡೇ ವೆಯ್ಟ್ ಮಾಡೋಣ, ಇಲ್ಲ ಅಂತಂದರೆ ನೋಡೋಣ ಸಿ ಸೆಕ್ಷನ್ಗೆ ಹೋಗೋಣ ಅಂತ ಹೇಳಿದ್ರು. ನಂಗೆ ನೋಡಿದ್ರೆ ಏನೂ ಪೇಯ್ನ್ ಇಲ್ಲ. ಬೆಳಗ್ಗೆ ಒಂಬತ್ತು ಗಂಟೆ ಕೊಟ್ಟಿದ್ದಾರೆ ಪೇಯ್ನು, ಅದಕ್ಕೂ ಪೇಯ್ನ್ ಇಲ್ಲ. ಸೊ ಹಾಗೇ ಇದೆ, ಮಧ್ಯಾಹ್ನನೂ ಆಗೋಯ್ತು. ಸುಮ್ಮನೆ ಮಲ್ಕೊಳ್ಳೋದು ಎದ್ದೊಳ್ಳೋದು ಅಷ್ಟೇ. ಬೇಕಂದರೆ ಮೆಡಿಸಿನ್ಸ್ ಕೊಟ್ಟ ಮೇಲೂ ಇದೇ ಥರ ಪ್ರೋಸೆಸ್ ಇದೆ. ಸೊ ಆಮೇಲೆ ನಮ್ಮ ಅತ್ತೆ ಕೂಡ ಬಂದಿದ್ದರು. ಅವರು ಇವತ್ತು ಆಗಲ್ಲ ಬಿಡು, ಇವಳು ಆರಾಮಾಗೇ ಇದ್ದಾಳೆ ಸೊ ಅಂತೇಳಿ ಅವರು ಮನೆ ಕಡೆ ಹೊರಟರು. ಫೈವ್ ಓ ಕ್ಲಾಕ್ ಅವರು ಮನೆ ಕಡೆ ಹೊರಟರು. ಸೊ ನಾನು ಫೈನ ಫೈವ್ ಓ ಕ್ಲಾಕಿಗೆ ನನ್ನ ಬೆಸ್ಟ್ ಫ್ರೆಂಡ್ ಸೌಮ್ಯಂಗೆ ಕಾಲ್ ಮಾಡಿದೆ. ಸೌಮ್ಯ, ಮೂರು ಸತಿ ಮೆಡಿಸಿನ್ಸ್ ಕೊಟ್ಟರು, ಆದರೂ ಅಲ್ಲಾಡ್ತಾ ಇಲ್ಲ, ನಾನು ಹಿಂಗೆ ಇದ್ದೀನಿ, ಯಾವ ಪೇನೂ ಇಲ್ಲ ಏನೂ ಇಲ್ಲ ಅಂತ. ಬಟ್ ಆವತ್ತಿನ ಡೇ ನನ್ನ ಫ್ರೆಂಡ್ ಮಗನ ಬರ್ಡೇ ಕೂಡ ಇತ್ತು. ಸೊ ವಿಶ್ ಮಾಡೋಣ ಅಂತ ಕೂಡ ಕಾಲ್ ಮಾಡಿದ್ದೆ. ಅಂದರೆ ಅವತ್ತಿನ ಡೇ ನನ್ನ ಫ್ರೆಂಡ್ ಬೆಸ್ಟ್ ಫ್ರೆಂಡ್ಗೆ ಡೆಲಿವರಿ ಆಗಿದ್ದು ಕೂಡ ಅದೇ ಡೇ, ನನಗೂ ಕೂಡ ಅವತ್ತೇ ಡೆಲಿವರಿ ಆಗಿದ್ದು. ಫೈವ್ ಓ ಕ್ಲಾಕ್ ಕಾಲ್ ಮಾಡಿ ನಾನು ಹೇಳಿದೆ, ಏನೂ ಪೇಯ್ನೇ ಇಲ್ಲ, ಹಂಗೆ ಇದ್ದೀನಿ ಅಂತ. ಸೊ ಹಾಗೇ ಮಲ್ಕೊಂಡಿದ್ದೆ, ಹಂಗೆ ಮಲ್ಕೊಂಡೆ. ಫೋನ್ ಇಟ್ಬಿಟ್ಟು ಸರಿಯಮ್ಮ ನಂಗೆ ತುಂಬ ಸ್ಟ್ರೈನ್ ಅನ್ನಿಸ್ತಿದೆ, ನಾನು ಮಲ್ಕೊಳ್ತೀನಿ ಅಂತ ಮಲ್ಕೊಂಡಿದ್ದೆ ಅಷ್ಟೇ. ಹೊಟ್ಟೆಲಿ ಒಂಥರ ಪಳ್ ಅನ್ನಂಗೆ ಅನಿಸ್ತು. ಅಂದರೆ ಲೈಕ್ ನನಗೆ ವಾಟ್ರ್ ಬ್ರೇಕ್ ಆಯಿತು. ಸೊ ಅದು ನನಗೆ ಹೆಂಗಾಯಿತು ಅಂದರೆ, ಜಸ್ಟ್ ಒಂದು five thirty six o'clock near by ಆರು ಗಂಟೆ ಹತ್ತತ್ರ, ಒಂದು ಐದು ಮುಕ್ಕಾಲ್ಗೆ ಹಂಗೆ ನನಗೆ ವಾಟ್ರ್ ಬ್ರೇಕ್ ಆಯಿತು ಒಂದೇ ಸತಿಗೆ. ಸೊ ಅವಾಗ ನಾನು ಇಮಿಡಿಯೇಟ್ಲಿ ನಮ್ಮ ಅಮ್ಮಂಗೆ ಹೇಳಿ ಹೇಳಿ ರಿಸೆಪ್ಷನಿಸ್ಟ್ ಹತ್ರ ಹೋದ್ವಿ. ಸೊ ಈ ಥರ ಆಯಿತು ಅಂತ. ಸೊ ಅವರು ಡೈರೆಕ್ಟಾಗಿ ಲೇಬರ್ ರೂಮ್ಗೆ ಹೋಗಿ ಅಂತ ಹೇಳಿದ್ರು. ಸೊ ನನ್ನ ಹಸ್ಬೆಂಡ್ಗೆ ಅಲ್ಲಿಂದನೇ ಹೇಳಿದೆ, ವಾಟರ್ ಬ್ರೇಕ್ ಆಗಿದೆ, ಸೊ ಇನ್ನು ಒಳಗಡೆ ಹೋಗಬೇಕು ಅಂತ. ಅಲ್ಲಿಂದ ಹಾಗೆ ಹೋದೆ. ಜಸ್ಟು ಹೋಗಿದ್ದಷ್ಟೇ. ಜಸ್ಟ್ ಅಲ್ಲಿಂದ ನನಗೆ ಚೆಕ್ ಮಾಡಿಬಿಟ್ಟು ಕಳಿಸಿದ್ರಲ್ಲ, ಸೀರಿಯಸ್ ಆಗಿ ನಡ್ಗಿಯೋಕ್ಕಾಗ್ತಾ ಇಲ್ಲ ಅಂದರೆ ಯಪ್ಪ, ನಿಜವಾಗ್ಲೂ ಆಲ್ ಮದರ್ಸ್ are great ಅಂತ ಅನಿಸುತ್ತೆ. ಸೀರಿಯಸ್ ಆಗಿ ಅಲ್ಲಿಂದ ಒಂದು ಹಂಡ್ರೆಡ್ ಮೀಟರ್ಸ್ ಅಷ್ಟು ದೂರ ಇದೆ ನಮ್ಮ ರೂಮ್ಗೂ, ನಮ್ಮ ವಾರ್ಡ್ಗೂ, ಪ್ಲಸ್ ಅಲ್ಲಿಗೆ ಲೇಬರ್ ರೂಮ್ಗೂ. ನಡ್ಕೊಂಡೇ ಹೋಗಿ ನಡ್ ಹೋಗಿ ಹೋಗ್ಬಿಟ್ಟು ಎನ್ ಎಸ್ ಟಿ ಚೆಕ್ ಮಾಡಿಸ್ಕೊಂಡು ಬನ್ನಿ ಅಂತ ಒಬ್ರನ್ನೇ ಕಳಿಸಿದ್ದಾರೆ. ನನ್ನ ಲೈಫಲ್ಲಿ ಆ ಇನ್ಸಿಡೆನ್ಸ್ ಯಾವತ್ತೂ ಮರೆಯಲ್ಲ. ಗೋಡೆ ಇಟ್ಕೊಂಡು ಹೆಂಗೆ ಬರ್ತಾ ಇದ್ದೀನಿ ಅಂದರೆ ಅಲ್ಲಿ ಬೇರೆಯವರೆಲ್ಲ ನೋಡ್ತಾ ಇದ್ದಾರೆ, ಆ ಲೆವೆಲ್ ಬರ್ತಾ ಇದ್ದೀನಿ. ಸೊ ಅಲ್ಲಿ ಬಂದರೆ ಯಾವಾಗ ನನ್ನ ಹಸ್ಬೆಂಡು ನಮ್ಮಮ್ಮ ನನ್ನ ಕಣ್ಣಿಗೆ ಕಾಣಿಸಿದ್ರು ಇಟ್ಕೊಂಡ್ಬಿಟ್ಟು ನಾನು ನನ್ನ ಹಸ್ಬೆಂಡಿಗೆ ಫಸ್ಟು ಹೇಳಿದೆ, ಅವರೇ ಡಾಕ್ಟರು, ದಯವಿಟ್ಟು ಹೇಳು ಅವ್ರಿಗೆ ಸಿ ಸೆಕ್ಷನ್ ಮಾಡಿ ಅಂತ, ದಯವಿಟ್ಟು ಹೇಳಿ, ದಯವಿಟ್ಟು ಹೇಳಿ ಅಂತ. ಆರು ಗಂಟೆಗೆ ಪೇಯ್ನ್ ಆಗಿದ್ದು, ಪೇಯ್ನ್ ಸ್ಟಾರ್ಟ್ ಆಗಿ ಜಸ್ಟು ಟೂ ಮಿನಿಟ್ಗೆ ಹೇಳಿದ್ದೀನಿ ನಾನು. ಜಸ್ಟು ಪೇಯ್ನ್ ಸ್ಟಾರ್ಟ್ ಆಗಿದ ತಕ್ಷಣ ಟೂ ಮಿನಿಟ್ಗೆ ಹೇಳಿದೆ. ಸೊ ನನಗೆ ಒಳಗಡೆ ಎನ್ ಎಸ್ ಟಿ ಚೆಕ್ ಮಾಡೋಕ್ಕೆ ಕಳಿಸಿದ್ರು. ಆ ಟೈಮಲ್ಲಿ ಹಸ್ಬೆಂಡ್ ಕೂಡ ಹೋಗಿ ಮಾತಾಡಿದ್ರು ಡಾಕ್ಟರ್ ಹತ್ರ ಮತ್ತೆ, ಮೇಡಮ್ ಅವರು ಪೇಯ್ನ್ ತಿನ್ನೋಕ್ಕೆ ಆಗ್ತಾಯಿಲ್ಲ ಅನಿಸುತ್ತೆ, ಸೊ ಸಿ ಸೆಕ್ಷನ್ಗೆ ಹೋಗ್ಬಿಡೋಣ ಅಂತ. ಸೊ ಅವಾಗಲೂ ಹೇಳಿದ್ರು, ನೋ ನಾವು ಅಥವಾ ನೀವು ಅದನ್ನು ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನಾಗ್ಬಿಟ್ರು. ಸೊ ಅಮ್ಮ ಮತ್ತು ಅಮ್ಮಂಗೆ ಟೆನ್ಷನ್ ಸ್ಟಾರ್ಟ್ ಆಯಿತು, ನನ್ನ ಹಸ್ಬೆಂಡ್ಗೂ ಕೂಡ ಟೆನ್ಷನ್ ಸ್ಟಾರ್ಟ್ ಆಯಿತು. ಇಬ್ಬರು ಮುಖನೂ ನೋಡೋಕ್ಕಾಗ್ತಾಯಿಲ್ಲ, ಆ ಥರ ಆಗೋಗಿದೆ. ಸೊ ನೆಕ್ಸ್ಟು ನನ್ನ ಕೈಲಿ ನಡೆಯೋಕ್ಕೆ ಆಗ್ತಾಯಿಲ್ಲ. ಸೊ ಇನ್ನೇನು ಮಾಡೋಕ್ಕಾಗುತ್ತೆ, ವೀಲ್ ಚೇರ್ನ ಕರೆಸ್ಬಿಟ್ಟು ಕೂರಿಸಿ ನನ್ನನ್ನು ಲೇಬರ್ ರೂಮಿಗೆ ಕಳಿಸಿದ್ರು. ಆರು ಗಂಟೆಗೆ ಕಳಿಸಿದ್ರು. ಸೊ ಆರು ಗಂಟೆಯಿಂದ ಲೇಬರ್ ರೂಮಲ್ಲೇ ಇದ್ದೆ. ಸೊ ಯಾವ ಲೆವೆಲ್ ಪೇಯ್ನ್ ಅಂದರೆ ಯಪ್ಪ, ಸೀರಿಯಸ್ಸಾಗಿ ಸಿ ಸೆಕ್ಷನು ಏನು ಪೇಯ್ನ್ ಇಲ್ಲ ಅಂತ ಹೇಳಲ್ಲ, ಬಟ್ ಅದು ಒಂಥರ ಪೇಯ್ನ್ ಆದರೆ ಇದು ಒಂಥರ ಪೇಯ್ನು. ಅದು ಗಾಯದ ಥರ ಪೇಯ್ನ್ ಅನಿಸುತ್ತೆ, ಬಟ್ ಇದು ಒಂಥರ ಹಾರ್ಮೋನ್ ಹಾರ್ಮೋನ್ಸ್ದು ಪೇಯ್ನ್ ಇರುತ್ತಲ್ಲ ಆ ಥರ. ಸೊ ಸ್ಟಾರ್ಟ್ ಆಗಿದ್ದು ಪೇಯ್ನು. ಸೊ ನನ್ನ ಒಂದು ಲಕ್ಕಿಲಿ ನನ್ನ ಪಕ್ಕ ಒಂದು ಹ್ಯಾಂಡಲ್ ಥರ ಇತ್ತು, ಅಲ್ಲೊಂದೇನೋ ಕಂಬಿ ಥರ. ಸೊ ಅದನ್ನು ಎಷ್ಟು ಕಂಟ್ರೋಲ್ಡಲ್ಲಿದ್ವಿ ಅಂದರೆ, because ಇಷ್ಟೊಂದು ಓದಿ ಮಾಡಿ ನಾವು ಅಂದರೆ ಎಜುಕೇಟೆಡ್ ಆಗಿದ್ಬಿಟ್ಟು ಬೇರೆ ಥರ ಬಿಹೇವ್ ಮಾಡೋಕ್ಕಾಗಲ್ಲ. ಸೊ ಅಲ್ಲೇ ಬೇರೆಯವರು ಕೂಡ ಆ ಥರ ಎಲ್ಲ ಅರ್ಚೋದು ಮಾಡೋದು ಮಾಡಿದಾಗ ಡಾಕ್ಟರ್ಸ್ ಅವ್ರಿಗೆಲ್ಲ ಏನಮ್ಮ ಈ ಥರ ಅಂತ ಹೇಳಿ ಬೈಯೋರು ಅವ್ರಿಗೆಲ್ಲ. ಸೊ ನನಗೆ ಆ ಥರ ಎಲ್ಲ ಇಷ್ಟನೂ ಇರಲಿಲ್ಲ. ಆ ಆ ಟೈಮಲ್ಲೂ ಕೂಡ ನಾವು ಅಂದರೆ ಏನೂ ಹೇಳಿಸ್ಕೊಳ್ಬಾರ್ದು ಅನ್ನೋ ಥರ ಇರ್ತೀವಿ. ಸೊ ನಾನು ಕೂಡ ಹಾಗೆ ಹಾಗೇ ಕಂಟ್ರೋಲ್ ಮಾಡಿಕೊಂಡೇ ಇದ್ದೆ. ಸೊ ಕಂಟ್ರೋಲ್ ಕಂಟ್ರೋಲ್ಡ್. ಸೊ ಅವ್ರು ಹೇಳಿದರು ತುಂಬ ಓವರ್ ಪೇಯ್ನ್ ಆದಾಗ ಹೇಳಿ ಅಂತ. ಸೊ ನಾನು ತುಂಬ ಕಂಟ್ರೋಲ್ ಕಂಟ್ರೋಲ್ ಸಿಕ್ಸ್ ಓ ಕ್ಲಾಕಿಂದ ಏಯ್ಟ್ ಓ ಕ್ಲಾಕ್ ತನಕ ಅಲ್ಲೇ ಇದ್ದೀನಿ. ಸೊ ಆರು ಗಂಟೆಗೆ ಸ್ಟಾರ್ಟ್ ಆಗಿದ್ದು, ಇನ್ನೇನು ನನಗೆ ಎನ್ ಎಸ್ ಟಿ ಎಲ್ಲ ಚೆಕ್ ಮಾಡಿ ಒಳಗಡೆ ಹೋಗೋಷ್ಟರಲ್ಲಿ ಮೇ ಬಿ ಸಿಕ್ಸ್ ತರ್ಟಿ ಅನಿಸುತ್ತೆ. ಆರೂವರೆಗೆ ಒಳಗಡೆ ಹೋಗಿದ್ದು ನಾನು.
ಆಲ್ಮೋಸ್ಟ್ ನನಗೆ ಟೂ ಅವರ್ಸ್ ಲೇಬರ್ ಪೇಯ್ನ್ ಅಂತ ಹೇಳ್ಬೋದು. ಆರು ಗಂಟೆಗೆ ಸ್ಟಾರ್ಟ್ ಆಗಿದ್ದು, ಎಂಟು ಗಂಟೆಗೆ ಡೆಲಿವರಿ ಆಯಿತು. ಸೊ ಆರು ಗಂಟೆಗೆ ಸ್ಟಾರ್ಟ್ ಆಗಿದ್ದೇನೆ. ಪೀಕ್ ಅಂದರೆ ನನಗೆ ಬಿಟ್ಟು ಬಿಟ್ಟು ಆ ಥರದ್ದು ಏನೂ ಇಲ್ಲ, ಒಂದೇ ಸತಿಗೆ ಬಂದಿದ್ದೇನೆ, ಪೀಕಾಗಿ ಪೇಯ್ನ್ ಬಂದಿದ್ದು. ಸೊ ಆರು ಗಂಟೆಗೆ ಸ್ಟಾರ್ಟ್ ಆಯಿತು. ತುಂಬ ಅಂದರೆ ಹೇಳೋಕ್ಕೆ ಆಗಲ್ಲ ಆ ಒಂದು ಇನ್ಸಿಡೆನ್ಸ್ನ, ಆ ಲೆವೆಲ್ ಇರುತ್ತೆ ಪೇಯ್ನು. ಸೊ ಪೇಯ್ನ್ ಎಲ್ಲ ಕಂಪ್ಲೀಟ್ ಆದಮೇಲೆ ಸೊ ಫೈನಲಿ ಒಂದು eight o'clock seven forty five ತನಕ ನನಗೆ ಆಗಲೇ ಇಲ್ಲ. ಸೊ ನಾನು ನನ್ನ ಲೈಫಲ್ಲೇ ನೆನೆಸ್ಕೊಳ್ಳಲ್ಲ ಅನಿಸುತ್ತೆ ಆ ಲೆವೆಲ್ ಅರ್ಚಿದ್ದು. ಸೊ ಆಲ್ರೆಡಿ ನನ್ನ ಕೈಲಿ ಆಗ್ತಾಯಿಲ್ಲ ಅಂತೇಳಿ ನಾನು ಅರ್ಚಿದ ತಕ್ಷಣ ಆಲ್ ಡಾಕ್ಟರ್ಸ್ ಎಲ್ಲ ಬಂದರು. ಸೊ ಬಂದಿದ ತಕ್ಷಣವೇ ಆಲ್ಮೋಸ್ಟ್ ಟೆನ್ ಮಿನಿಟ್ಸಲ್ಲೇ ಡೆಲಿವರಿ ಆಗೋಯಿತು ಅಂತ ಹೇಳ್ಬೋದು. ಸೊ ಏನೂ ರಿಸ್ಕೇ ಅನ್ನಿಸ್ಲಿಲ್ಲ, ಅಂದರೆ ಪೇಯ್ನ್ ವಾಸ್ ವೆರಿ ಹಾರಿಬಲ್ ಅಂತ ಹೇಳ್ಬೋದು. ಅದನ್ನು ಬಿಟ್ಟರೆ ಜಸ್ಟ್ ಆರು ಗಂಟೆಗೆ ಪೇಯ್ನ್ ಸ್ಟಾರ್ಟ್ ಆಯಿತು, ಎಂಟು ಗಂಟೆಗೆ ಡೆಲಿವರಿ ಆಯಿತು. ಡೆಲಿವರಿ ಆಗೋವರೆಗೂ ಒಂಥರ, ಸೊ ಡೆಲಿವರಿ ಆದಮೇಲೆ ಏನೂ ಇಲ್ಲ ಅನ್ನೋ ಥರ ಅಷ್ಟೇ. ಬೇಬಿ ಬಾರ್ನ್ ಆಗಿದ ತಕ್ಷಣ ಪೇಯ್ನೇ ಇಲ್ಲ ಅನ್ನೋ ಥರ ಇರುತ್ತೆ. Then ಅದಾದಮೇಲೆ ಸ್ವಲ್ಪ ಸ್ಟಿಚಿಂಗ್ ಪೇಯ್ನ್ ಇರುತ್ತೆ ಅಷ್ಟೇ. ಸೊ ಅದು ಒಂಥರ, ಇನ್ನೂ ಒಂಥರ ಪೇಯ್ನು, ಅದು ಒಂಥರ ಡಿಫ್ರೆಂಟ್ ಪೇಯ್ನು. ಸೊ ಸ್ಟಿಚಿಂಗ್ದೊಂದು ಪೇಯ್ನ್ ಇರುತ್ತೆ ಅಷ್ಟೇ. ಅದೊಂದು ಕಂಪ್ಲೀಟ್ ಆಗೋಗ್ಬಿಟ್ರೆ ಎವ್ರಿಥಿಂಗ್ is okay. So ಅದಾಗಿದ ತಕ್ಷಣವೇ ಡಾಕ್ಟರ್ಸ್ ಬರ್ತಾರೆ. ಅಂದರೆ ಡೆಲಿವರಿ ಆಗಿದ ತಕ್ಷಣವೇ ಬಂದುಬಿಟ್ಟು ಕಾಲಿಗೆ ಒಂದು, ಅಂದರೆ ತೊಡೆಗೆ ಒಂದು ಇಂಜೆಕ್ಷನ್ ಕೊಡ್ತಾರೆ. ಸೊ ಅಂದರೆ ನಮಗೆ ಅನಸ್ತೇಷಿಯಾ ಥರ ಅದು ಸ್ಟಿಚ್ ಹಾಕ್ತಾರಲ್ವ, ಸೊ ನಮಗೆ ಯಾವುದೇ ಥರ ಪೇಯ್ನ್ ಆಗಬಾರ್ದು ಅಂತ ಅದು ಒಂದಾಯಿತು. Then ಅದಾದಮೇಲೆ ಯಾವ ಲೆವೆಲ್ಗೆ ನಮಗೆ ಶಿವರಿಂಗ್ ಬರುತ್ತೆ, ಚಳಿ ಆಗುತ್ತೆ ಅಂತಂದರೆ ಸಖತ್ತು ಚಳಿ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನಾರ್ಮಲ್ ಡೆಲಿವರಿ ಅಪ್ಪ ಈಸಿ ಅನ್ನೋ ಆ ಥರ ಅನ್ಕೋಬೋದು, ಬಟ್ ಅದರಲ್ಲೂ ಕೂಡ ಅದರದ್ದೇ ಆದಂಥ ಪೇಯ್ನ್ ಇದ್ದೇ ಇರುತ್ತೆ. ಸೊ ಯಾರೆಲ್ಲ ನಾರ್ಮಲ್ ಡೆಲಿವರಿ ಪೇಯ್ನ್ ತಿಂದಿರ್ತೀರ ಖಂಡಿತವಾಗ್ಲೂ ನಿಮ್ಗೆ ಗೊತ್ತಿರುತ್ತೆ. ಆ್ಯಂಡ್ ಸಿ ಸೆಕ್ಷನ್ ಅವ್ರದ್ದು ಪಾಪ ಪೇಯ್ನ್ ಇರುತ್ತೆ, ಅದು ಒಂಥರ ಪೇಯ್ನು. ಅಂದರೆ ಎಲ್ಲ ಕಂಪ್ಲೀಟ್ ಆದಮೇಲೆ ಪಾಪ ಮಗು ಇಟ್ಕೊಳ್ಳೋಕ್ಕಾಗಿರ್ಬೋದು, ಮಾಡೋಕ್ಕಾಗಿರ್ಬೋದು, ಆವಾಗ ಇನ್ನೂ ಒಂಥರ ಪೇಯ್ನು. ಸೊ ಅಲ್ಲೇ ಇರಬೇಕಾಗತ್ತೆ. ಸೊ ಡೆಲಿವರಿ ಆದಮೇಲೆ ನಮಗೆ ಲೇಬರ್ ರೂಮಲ್ಲೇ ಇಟ್ಕೊಂಡಿದ್ರು. ಅಂದರೆ ಸ್ಟಿಚಿಂಗ್ ಎಲ್ಲ ಕಂಪ್ಲೀಟ್ ಆಗಿರುತ್ತಲ್ವ, ಸೊ ಒಂದು ಟೂ ಅವರ್ಸ್ ನಮ್ಗೆ ಅಲ್ಲೇ ಇಟ್ಕೊಂಡಿರ್ತಾರೆ. ಬಟ್ ಬೇಬಿ ಬಾರ್ನ್ ಆಗಿದ ತಕ್ಷಣ ನಮ್ಮ ಪೇರೆಂಟ್ಸ್ ಕೈಲಿ ಕೊಟ್ಬಿಡ್ತಾರೆ. ಸೊ ಹೊರಗಡೆ ಹೋಗಿ ಹಸ್ಬೆಂಡು ಮತ್ತು ಅಮ್ಮ ಕೈಲಿ ಕೊಟ್ಟರು, ಬಟ್ ನಾನು ಒಳಗಡೆನೇ ಇದ್ದೆ. ಸೊ ಅಮ್ಮ ಕಾಫಿ, ಬಿಸಿನೀರು ಎಲ್ಲ ತೊಗೊಂಡು ಬರೋರು, ಸೊ ಕೊಡೋರು. ಒಂದು ಟೂ ಅವರ್ಸ್ ಆದಮೇಲೆ ನಮಗೆ ವಾರ್ಡ್ಗೆ ಕಳಿಸಿದ್ರು. ಸೊ ನನಗೆ ನೈಟು ಒಂದು ಒಂಬತ್ತು ಗಂಟೆಗೆ ಏಯ್ಟ್ ಓ ಕ್ಲಾಕ್ ಡೆಲಿವರಿ ಆಗಿದ್ದು. ಸೊ ಎಂಟು ಎಂಟು ಗಂಟೆಗೆ ಡೆಲಿವರಿ ಆದರೆ ನಾನು ಲೇಬರ್ ರೂಮಿಂದ ಹೊರಗಡೆ ಬಂದಿದ್ದು ನಮಗೆ ಅಲ್ಲೇ ಅವರೇ ಸ್ನಾನ ಮಾಡಿಸ್ತಾರೆ. ಸೊ ಸ್ನಾನ ಎಲ್ಲ ಮಾಡಿಸ್ಬಿಟ್ಟು ನಮಗೆ ಲಾಸ್ಟಲ್ಲಿ ಕಳಿಸ್ತಾರೆ, ವಾರ್ಡ್ಗೆ ಕಳಿಸ್ತಾರೆ. ಯಾಕಂದರೆ ನಾರ್ಮಲ್ ಡೆಲಿವರಿ ಅಲ್ವಾ, ಸೊ ಅವರೇ ನಾರ್ಮಲ್ ಡೆಲಿವರಿ ಆದವ್ರಿಗೆ ಅಲ್ಲೇ ಸ್ನಾನ ಮಾಡಿಸ್ಬಿಟ್ಟು ನಮಗೆ ವಾರ್ಡ್ಗೆ ಶಿಫ್ಟ್ ಮಾಡ್ತಾರೆ. So almost one o'clock, ಹನ್ನೆರಡುವರೆ ಒನ್ ಓ ಒಂದು ಗಂಟೆ ಆಗಿತ್ತು ಅನಿಸುತ್ತೆ ಆ ಟೈಮಲ್ಲಿ ವಾರ್ಡಿಗೆ ಬಂದೆ. ಸೊ ಬೇಬಿ ಮುಖ ನೋಡಿ I am very happy. So ನಿಜ ಹೇಳ್ತೀವಲ್ಲ, ಎಷ್ಟು ಒಂಬತ್ತು ತಿಂಗಳು ವೆಯ್ಟ್ ಮಾಡಿರ್ತೀವಿ ಆ ಮೂಮೆಂಟ್ಗೋಸ್ಕರ, ಅದೊಂಥರ ತುಂಬ ಸ್ಯಾಟಿಸ್ಫೈಡ್ ಅನ್ನೋ ಮೂಮೆಂಟ್ ಅನಿಸುತ್ತೆ.
ಆ್ಯಂಡ್ ಹೇಗೆ ಬಿ ಪಿ ಇದ್ದರೂ ಕೂಡ ನಾರ್ಮಲ್ ಡೆಲಿವರಿ ಅಂತಂದರೆ ಅದು ಹಾಗೇ ನಮ್ಮದು ನಾವು ಹೇಳೋಕ್ಕೆ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಆಗಲ್ಲ, ಯಾರಿಗೆ ಹೇಗೆ ಹೆಂಗೆ ಅಂತಲೇ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಸೊ ಹೆಲ್ತ್ ಕಂಡೀಷನ್ ಮೇಲೆ ಡಿಪೆಂಡ್, ಆ ಟೈಮ್ಗೆ ಹೇಗೆ ನಮ್ಮ ಬಾಡಿ ಸಪೋರ್ಟ್ ಮಾಡುತ್ತೆ ಅಥವಾ ಬೇಬಿ ಹೇಗೆ ಸಪೋರ್ಟ್ ಮಾಡುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ನಾನು ಹೋಲ್ ಪ್ರೆಗ್ನೆನ್ಸಿ ವಾಕ್ ಮಾಡೋದಾಗಲಿ ಅಥವಾ ಬೇರೆ ಯಾವುದನ್ನು ನಾನು ಎಕ್ಸಸೈಸ್ ಆಗಲಿ ಮಾಡಿಲ್ಲ. ಯಾಕೆ ಅಂತಂದರೆ ಮಾಡಬಾರ್ದು ಅಂತ ಹೇಳ್ತಾ ಇಲ್ಲ, ಬಟ್ ಅದು ನನ್ನ ಒಂದು ಪ್ರಾಬ್ಲಮ್ಮು. ಯಾಕೆ ಅಂದರೆ ನನಗೆ ತುಂಬ ಕಾಲು ಪೇಯ್ನ್ ಬಂದುಬಿಟ್ಟಿತ್ತು. ಸೊ ನನಗೆ ಎಲ್ಲೂ ನಡೆಯೋಕ್ಕೆ ಆಗ್ತಾ ಇರಲಿಲ್ಲ. ಸೀಮಂತ ಮುಗಿಸ್ಕೊಂಡು ಅಮ್ಮ ಮನೆಗೆ ಬಂದಿದ್ದಲ್ವ, ಅವ್ರು ಕೂಡ ಹೇಳೋರು ವಾಕ್ ಮಾಡು ವಾಕ್ ಮಾಡು ಅಮ್ಮ, ಸುಮ್ಮನೆ ಇರಮ್ಮ ನೀನು, ನನಗೆ ಆಗಲ್ಲ ಅಂತೇಳಿ ನಾನು ಅವ್ರಿಗೂ ಅದನ್ನೇ ಹೇಳ್ತಾ ಇದ್ದೆ. ಯಾಕಂದರೆ ನಂಗೆ ನಡೆಯೋಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ಕಾಲು ಪೇಯ್ನ್. ಸುಮ್ಮನೆ ಕೂತಿದ್ರೆ ಕೂತಿರ್ತಿದ್ದೆ ಆ ಥರ. ವಾಕ್ ಅಂತೂ ನಾನು ಮಾಡೇ ಇಲ್ಲ, ಯಾವುದೇ ಥರ ಎಕ್ಸಸೈಸು ಮಾಡಿಲ್ಲ, ಏನೂ ಇಲ್ಲ, ನಾರ್ಮಲಾಗಿದ್ದೆ. ಬಟ್ ಆದರೂ ಕೂಡ ನಾರ್ಮಲ್ ಡೆಲಿವರಿ ಆ ಥರ. ಬಟ್ ಒಂದೇ ಒಂದು ಟಿಪ್ಸ್ ಅಂದರೆ ಖರ್ಜೂರ ಮಾತ್ರ ಕೆ ಜಿ ಕೆ ಜಿ ಗಂಟಲೆ ತಿಂದಿದ್ದೀನಿ. ಡೇಟ್ಸ್ ಬರುತ್ತಲ್ವ, ಲಯನ್ ಡೇಟ್ಸ್ದು ಬರುತ್ತಲ್ವ, ಆ ಥರದ್ದು ಖರ್ಜೂರ ಮಾತ್ರ ನನಗೆ ತುಂಬ ಇಷ್ಟ. ಸೊ ಒಂದು ಪ್ಯಾಕ್ ಇಟ್ಬಿಟ್ಟು ಹೋಗಿದ್ರೆ ಒಂದು ಪ್ಯಾಕು ಫುಲ್ ಖಾಲಿ ಮಾಡ್ತಿದ್ದೆ, ಆ ಲೆವೆಲು ಖರ್ಜೂರ ತಿಂತಾಯಿದ್ದೆ. ಬಟ್ ತುಂಬ ಕಡೆ ನೋಡಿದೆ, ಆಮೇಲೆ ಡೆಲಿವರಿ ಆದಮೇಲೆ ಎಲ್ಲೋ ಕಡೆ ನೋಡಿದಾಗ ಗೊತ್ತಾಯಿತು ಖರ್ಜೂರ ತಿನ್ನೋದ್ರಿಂದ ಕೂಡ ನಾರ್ಮಲ್ ಡೆಲಿವರಿಗೆ ತುಂಬ ಈಸಿ ಆಗುತ್ತೆ ಆ್ಯಂಡ್ ಶಾರ್ಟ್ ಪೀರಿಯಡಲ್ಲಿ ಡೆಲಿವರಿ ಆಗುತ್ತೆ ಅನ್ನೋದು ಕೂಡ ಅದೊಂದು ಆರ್ಟಿಕಲ್ ನೋಡಿದ್ದೆ. ಹಾಗಾಗಿ ಮೇ ಬಿ ನನಗೆಲ್ಲೋ ಅನ್ಸಿದ ಪ್ರಕಾರ ನನಗೆ ಆ ಒಂದು ಖರ್ಜೂರನೇ ಹೆಲ್ಪ್ ಮಾಡ್ತೋ ಏನೋ ಗೊತ್ತಿಲ್ಲ. ಸೊ ನಾನು ಮಾತ್ರ ವಾಕಿಂಗ್ ಆಗಲಿ ಮತ್ತೊಂದಾಗಲಿ ಯಾವುದೂ ಮಾಡಿಲ್ಲ. ನನಗೆ ಕಾಲು ನೋವು ಇದ್ದಿದ್ದರಿಂದ ಅಥವಾ ಕಾಲು ಊತ ಇದ್ದಿದ್ದರಿಂದ ನನಗೆ ನಡೆಯೋಕ್ಕೆ ಆಗ್ತಾಯಿರಲಿಲ್ಲ. ಊಟ ಆಯಿತಾ ಕೂತ್ಬಿಡ್ತಿದ್ದೆ, ಆ ಥರ ಇರ್ತಿದ್ದೆ. ಆ್ಯಂಡು ಖರ್ಜೂರ ಮಾತ್ರ ತುಂಬ ತಿಂತಾಯಿದ್ದೆ. And and baby weight also three K G ಇತ್ತು. ಸೊ ಎವ್ರಿಥಿಂಗ್ is fine ಅನ್ನೋ ಥರ ಫೈನಲಿ ನಮ್ಮ ಒಂದು ಡೆಲಿವರಿ ಸ್ಟೋರಿ ಅಲ್ಲಿಗೆ ಕಂಪ್ಲೀಟ್ ಆಯಿತು. ಅಲ್ಲಿಗೆ ಈ ಒಂದು ನನ್ನ ಡೆಲಿವರಿ ಫಸ್ಟ್ ಡೆಲಿವರಿ ಜರ್ನಿ ಅನ್ನೋದು ಕಂಪ್ಲೀಟ್ ಆಯಿತು. ಹಾಗೆ ಇದು ನೆಕ್ಸ್ಟ್ ಡೆಲಿವರಿ ಜರ್ನಿ ಕೂಡ ಇದರಲ್ಲೇ ನಾನು ಶೇರ್ ಮಾಡಿಬಿಡ್ತೀನಿ, ಯಾಕಂದರೆ ಅದೇನು ತುಂಬ ದೊಡ್ಡದಿಲ್ಲ. ಹಾಗಾಗಿ ನೆಕ್ಸ್ಟು ಆಫ್ಟರ್ ಟೂ ಇಯರ್ಸ್ ನನಗೆ ಸಿಹಿ ಬಾರ್ನ್ ಆಗಿದ್ದು. ಸಿಹಿದು ಕೂಡ ಅಷ್ಟೇ ಪ್ರೆಗ್ನೆನ್ಸಿ ವಾಸ್ ನಾರ್ಮಲ್ ನಾರ್ಮಲಾಗಿತ್ತು. Because first pregnancy ನಮಗೆ ಗೊತ್ತಿರುತ್ತೆ ಏನು ತಿನ್ನಬೇಕು ಏನು ತಿನ್ನಬಾರ್ದು ಅಂತ. ಹಾಗಾಗಿ ನಾನು ಎಲ್ಲ ತಿನ್ಕೊಂಡು ಆರಾಮಾಗೇ ಇದ್ದೆ. ಆ್ಯಂಡು ಡೆಲಿವರಿಗೆ ಹೋಗಬೇಕಾದ್ರೆ ಹೋದ ಸತಿ ಅಡ್ ಬೇಗ ಅಡ್ಮಿಟ್ ಮಾಡ್ಕೊಂಬಿಟ್ಟಿದ್ರಲ್ಲ, ಸೊ ನಾನು ಈ ಸತಿ ಪದೇ ಪದೇ ಹೋದಾಗಲ ಇವಾಗ ಹೋದಾಗೆಲ್ಲ ಇವಾಗ ಅಡ್ಮಿಟ್ ಮಾಡ್ಕೊಬಿಡ್ತಾರೆ, ಇವಾಗ ಅಡ್ಮಿಟ್ ಮಾಡ್ಕೊಂಬಿಡ್ತಾರೆ ಅಂತಲೇ ಹೋಗ್ತಾ ಇದ್ದೆ. ನೋಡಿದ್ರೆ ಅವರು ಅಡ್ಮಿಟೇ ಮಾಡ್ಕೊಳ್ತಾ ಇರಲಿಲ್ಲ. ಸ್ಕ್ಯಾನಿಂಗಲ್ಲಿ ಅಕ್ಟೋಬರ್ ಫೋರ್ಟೀನ್ ಅಂತಲೇ ಇತ್ತು. ಸೊ ಅವರು ಹಾಗೆ ಕಳಿಸಿ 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 ಫೈನಲಾಗಿ ಸ್ಕ್ಯಾನಿಂಗ್ ಡೇಟ್ ಪ್ರಕಾರ ತನಕನೂ ವೆಯ್ಟ್ ಮಾಡಿದ್ರು. ಸೊ ಸ್ಕ್ಯಾನಿಂಗ್ ಡೇಟಲ್ಲಿ ಏನಿದೆ ಅಕ್ಟೋಬರ್ ಫೋರ್ಟೀನ್ತ್ ಇದೆ. ಸೊ ಅವರಂದರು ಅಕ್ಟೋಬರ್ ಫೋರ್ಟೀನ್ತ್ ನೀವು ಮಾರ್ನಿಂಗ್ ಬನ್ನಿ ಅಂತ ಹೇಳಿದರು. ಸೊ ಹೋದ್ವಿ. ಸೊ ಅವರು ಡೇಟ್ ಅವತ್ತೇ ಇರೋದ್ರಿಂದ ಸರಿ ಅಡ್ಮಿಟ್ ಮಾಡ್ಕೊಳ್ತೀವಿ ಅಂತ ಹೇಳಿ ಕನ್ಫರ್ಮಾಗಿ ಅಡ್ಮಿಟ್ ಮಾಡಿಕೊಂಡ್ರು. ಮಧ್ಯಾಹ್ನ ಒಂದು ಗಂಟೆಗೆ ಅಡ್ಮಿಟ್ ಆದ ಹೋದ್ವಿ. ಹೋಗಿದ ತಕ್ಷಣ ನಾನು ಓ ಇನ್ನು ಇವಾಗ ಡೆಲಿವರಿ ಆಗಿಬಿಟ್ರೆ ಇನ್ನೇನು ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ಅಮ್ಮಂಗೆ ಹೇಳಿ ಹೋಟೆಲ್ ಕಳಿಸಿ ಒಂದು ಫ್ರೈಡ್ ರೈಸು ಮತ್ತು ಬಜ್ಜಿ ತೊಗೊಂಡು ಬರ್ರಿ ಅಂತ ಹೇಳಿ ಕಳಿಸ್ದೆ.
ಅವ್ರು ಆ ಕಡೆ ಹೋಗೋದೇ ತಡ, ನಾನು ಒಬ್ಬಳೇ ಇದ್ದೆ ಅಲ್ವಾ. ಸೊ ಇಲ್ಲಿ ನನಗೆ ರಂಜಿತಾ ಕಡೆ ಮ ರಂಜಿತಾ ಯಾರು ಪೇಷಂಟ್ ಬನ್ನಿ ಅಂದರು. ನೋಡಿದ್ರೆ ಕೈಗೆ ಆಲ್ರೆಡಿ ಗ್ಲೂಕೋಸ್ ಹಾಕ್ಬಿಟ್ರು. ಸೊ ಗ್ಲೂಕೋಸ್ ಹಾಕಿದ್ರು. ಅಮ್ಮ ಕಡೆಯಿಂದ ಬರೋಷ್ಟ್ರಲ್ಲಿ ನನಗೆ ಗ್ಲೂಕೋಸ್ ಹಾಕಿ ಬಂದೇ ಬಿಟ್ರು. ಸೊ ಅದು ಏನೋ ಒಂದು ಮೆಡಿಸನ್ ಹಾಕಿದ್ರು. ಸೊ ಮೆಡಿಸನ್ ಹಾಕಿದ್ಮೇಲೆ ನಾನು ಕೇಳಿದೆ, ಮೆಡಿಸನ್ ಹಾಕ್ಬಿಟ್ಟಿದ್ದಾರಲ್ಲ ಅಂದ್ಬಿಟ್ಟು, ಮೇಡಮ್ ಏನಾದರೂ ತಿನ್ಬೋದಾ ಅಂದರೆ, ಓಕೆ ತಿನ್ಬೋದು, ಬಟ್ ಸ್ಪೈಸಿ ಏನೂ ತಿನ್ನಬೇಡಿ, ಇಡ್ಲಿ ಆ ಥರದ್ದು ಮಾತ್ರ ತಿನ್ನಿ ಅಂದರು. ಬಂದಿದ ತಕ್ಷಣ ಇನ್ನೂ ಡಿಸಪಾಯಿಂಟ್ ಆಯಿತು, ಏನಪ್ಪ ತಿನ್ನಬೇಕು ಅಂತ ಆಸೆ ಇಟ್ಕೊಂಡಿದ್ದು ಕೂಡ ಹೋಯ್ತಲ್ಲ ಅಂತ. ಸರಿ ಅಮ್ಮ ಅದು ನೀವೇ ತಿನ್ನಿ ಅಂತ ಅಂದ್ಬಿಟ್ಟು ನಾನು ಮತ್ತೆ ಇಡ್ಲಿ ತರಿಸ್ಕೊಂಡು ತಿಂದೆ. ಸೊ ಒಂದು ಗಂಟೆಗೆ ನಾವು ಅಡ್ಮಿಟ್ ಆದ್ವಿ. ಸೊ ಒಂದು ಒಂದೂವರೆ ಎರಡು ಗಂಟೆಗೆ ಒಂದು ಮೆಡಿಸನ್ ಹಾಕಿದ್ರು. ಸರಿ, ನಾನು ನಾರ್ಮಲಾಗೇ ಇದ್ದೆ, ಯಾವ ಪೇಯ್ನೂ ಇಲ್ಲ, ಬಿಟ್ಟು ಬಿಟ್ಟು ಬರೋದು ಅದು ಇದು ಏನೂ ಪೇಯ್ನ್ ಇಲ್ಲ, ಓಕೆ ಫೈನ್. ಸಂಜೆ ಒಂದು ಆರೂವರೆ ಆರೂವರೆ ಏಳು ಗಂಟೆಗೆ ಸ್ವಲ್ಪ ಸ್ವಲ್ಪ ಬಿಟ್ಟು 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 ಪೇಯ್ನ್ ಬರೋಕ್ಕೆ ಸ್ಟಾರ್ಟ್ ಆಯಿತು ಸ್ಟಾರ್ಟ್ ಆಯಿತು ಸ್ಟಾರ್ಟ್ ಆಯಿತು. ಹಸ್ಬೆಂಡ್ ಕೂಡ ಅಲ್ಲೇ ಇದ್ದರು. ನನಗೆ ಯಾರು ಮುಟ್ಟಿದ್ರೂ ಕೋಪ ಬರ್ತಾಯಿದೆ, ನಮ್ಮಮ್ಮ ಮೇಲೆ ಕೋಪ ಬರ್ತಾಯಿದೆ, ಹಸ್ಬೆಂಡ್ ಮೇಲೆ ಕೋಪ ಬರ್ತಾಯಿದೆ, ಆ ಲೆವೆಲ್ ಇದೆ ಅದು ಪೇಯ್ನು. ಆಗ್ತಾಯಿಲ್ಲ ಆಗ್ತಾಯಿಲ್ಲ ಆಗ್ತಾಯಿಲ್ಲ. ನಮ್ಮಮ್ಮ ನಿನಗೆ ತುಂಬ ಆಗ್ತಾಯಿಲ್ಲ ಅಲ್ವಾ, ಸರಿ ಬಾ ಒಳಗಡೆ ಹೋಗುವಂತೆ, ಲೇಬರ್ ರೂಮ್ಗೆ ಹೇಳ್ತೀನಿ, ರಿಸೆಪ್ಷನಿಸ್ಟ್ ಅಲ್ಲಿ ಡಾಕ್ಟರ್ಗೆ ಹೇಳ್ತೀವಿ ಅಂತ. ಸೊ ನಾನು ಇಲ್ಲ ಅವ್ರಿಗೆ ಹೇಳಿದ್ರೆ ಆಮೇಲೆ ಆಮೇಲೆ ಬನ್ನಿ ಅಂತ ಹೇಳ್ತಾರೆ, ಇನ್ನೂ ವೆಯ್ಟ್ ಮಾಡಿ ಅಂತ ಹೇಳ್ತಾರೆ. ವೆಯ್ಟ್ ಮಾಡೋಣ ವೆಯ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ನನಗೆ ಒಂದು ಆರು ಮುಕ್ಕಾಲಿಗೆಲ್ಲ ಪೇಯ್ನ್ ಸ್ಟಾರ್ಟ್ ಆದರೆ ನಾನೊಂದು ಏಳು ಮುಕ್ಕಾಲ್ವರೆಗೂ ಒನ್ ಅವರ್ವರೆಗೂ ಅಲ್ಲೇ ವಾರ್ಡಲ್ಲೇ ಸಫರ್ ಮಾಡ್ತಾಯಿದ್ದೀನಿ. Because ನನಗೆ ಹಾಸ್ಪಿಟಲ್ ಬಗ್ಗೆ ಗೊತ್ತು, ಅಂದರೆ ಅಲ್ಲಿ ನಡೆಯುವಂಥ ಫೆಸಿಲಿಟಿ ಏನಿದೆ ಅಂತ ಗೊತ್ತಲ್ವ, ಹಾಗಾಗಿ ಅಲ್ಲೇ ವೆಯ್ಟ್ ಮಾಡ್ತಾಯಿದ್ದೆ. ಸೊ ಫೈನಲಾಗಿ ಓವರ್ ಆಯಿತು, ಆವಾಗ ನಾನು ಹೋದೆ. ಆ್ಯಂಡು ಹಸ್ಬೆಂಡು ಅಮ್ಮ ಸೇಮ್ ಪೊಸಿಷನ್ ಈ ಪ್ರೆಗ್ನೆನ್ಸಿನಲ್ಲಿ ಕೂಡ ಇಬ್ಬರು ನನ್ನ ಜೊತೆನೇ ಇದ್ದರು. So N S T check ಮಾಡಿದ್ರು. ಸೊ ನನಗೆ ಲೇಬರ್ ರೂಮಿಗೆ ಕಳಿಸಿದ್ರು. ಸೊ ನನಗೆ ಒಂದು ಎಂಟು ಗಂಟೆ, ಒಂದು ಏಳು ಮುಕ್ಕಾಲು ಎಂಟು ಗಂಟೆ ಲೆವೆಲ್ಗೆ ಹೋಗಿ ಹೋಗಿದ್ದು, ಒಂದು ಏಳುವರೆ ಆಗಿರ್ಬೋದೇನೋ ಮೇ ಬಿ. ಆ ಟೈಮ್ಗೆ ಲೇಬರ್ ರೂಮ್ಗೆ ಹೋದೆ. ಹೋದರೆ ಸಿಕ್ಕಾಪಟ್ಟೆ ಪೇಯ್ನು, ಅಂದರೆ ಈ ಸತಿ ಅನ್ನಿಸ್ಬಿಡ್ತು ಯಾಕಪ್ಪ ಬೇಕು ಅನ್ನೋ ಲೆವೆಲ್ ಅನ್ನಿಸ್ಬಿಡ್ತು. ನನ್ನ ಫಸ್ಟ್ ಡೆಲಿವರಿಗಿಂತ ಸೆಕೆಂಡ್ ಪ್ರೆಗ್ನೆನ್ಸಿನಲ್ಲಿ ಆ ಲೆವೆಲ್ ಹಾರಿಬಲ್ ಪೇಯ್ನ್ ಅನ್ನಿಸ್ತು. ಅವತ್ತು ನನಗೆ ನನ್ನ ಫ್ರೆಂಡ್ಸ್ಗೆಲ್ಲ ಅದೇ ಕಾಲ್ ಮಾಡಿ ಹೇಳಿದೆ, ಅಮ್ಮ ಯಾರಾನ ಡೆಲಿವರಿ ಆಗಂಗಿದ್ರೆ ದಯವಿಟ್ಟು ಸಿ ಸೆಕ್ಷನ್ಗೆ ಹೋಗ್ಬಿಡ್ರಮ್ಮ ಅನ್ನೋ ಲೆವೆಲಲ್ಲಿತ್ತು. ಬೇರೆಯವ್ರಿಗೆ ಹೆಂಗಿರುತ್ತೋ ಏನೋ ಗೊತ್ತಿಲ್ಲ, ಫಸ್ಟ್ ಡೆಲಿವರಿನಲ್ಲಿ ಕೂಡ ನನಗೇನು ಹಂಗೆ ಅನಿಸಿಲ್ಲ, ಬಟ್ ಈ ಸೆಕೆಂಡಲ್ಲಿ ಯಾಕೆ ಆ ಥರ ಅನ್ನಿಸ್ತೋ ಗೊತ್ತಿಲ್ಲ. ಸೊ ಆ ಥರ ಅನ್ನಿಸ್ತು. ಫೈನಲಾಗಿ ಬೇಬಿ ಅಂದರೆ ನನಗೆ ಮೊದಲೇ ವಾಟರ್ ಡಿಸ್ಚಾರ್ಜ್ ಏನೂ ಆಗಿರಲಿಲ್ಲ. ಬೇಬಿ ಯಾವಾಗ ಬಾರ್ನ್ ಆಯಿತು, ಬೇಬಿ ಬಾರ್ನ್ ಆದಾಗಲೇ ನನಗೆ ವಾಟರ್ ಬ್ರೇಕ್ ಆಗಿ ಅವಾಗಲೇ ಬೇಬಿ ಬಾರ್ನ್ ಆಗಿದ್ದು. ಹಾಗಾಗಿ ನನಗೆ ಸಿಕ್ಕಾಪಟ್ಟೆ ಕಷ್ಟ ಆಯಿತು. ಕಷ್ಟ ಮೀನ್ಸ್ ಪೇಯ್ನ್ ಜಾಸ್ತಿ ಇತ್ತು. ಸೊ ಬೇಬಿ ಬಾರ್ನ್ ಆಯಿತು. ಫೈನಲಿ ಸಿಹಿ ಬಾರ್ನ್ ಆದಳು. ಸಿಹಿ ಮೂರುವರೆ ಕೆ ಜಿ ಇದ್ಲು. ಸೊ ಅದೊಂಥರ ಹ್ಯಾಪಿ ಮೂಮೆಂಟ್ ಸಿಹಿ ಹುಟ್ಟಿದ್ದು ಕೂಡ. ನಮ್ಮ ಒಂದು ಫ್ಯಾಮಿಲಿ ಕಂಪ್ಲೀಟ್ ಆಯಿತು.
ಇದರಲ್ಲೂ ಕೂಡ same process, the normal delivery ಅಲ್ವಾ, ಸೊ ಅಲ್ಲೇ ನಮಗೆ ಸ್ನಾನ ಮಾಡಿಸಿ ಆಮೇಲೆ ಕಳಿಸ್ತಾರೆ. ಸೊ ಸಿಹಿನ ಮಾತ್ರ ಅಮ್ಮ ಕೈಲಿ, ಹಸ್ಬೆಂಡ್ ಕೈಲಿ ಕೊಟ್ಟಿದ್ದರು. ಸೊ ಬೇಬಿ ಅಲ್ಲಿತ್ತು. ನನಗೆ ಒಂದು ಒನ್ ಅವರ್ ಅಥವಾ ಟೂ ಅವರ್ ಬಿಟ್ಟ ಮೇಲೆ ಮತ್ತೆ ನಾರ್ಮಲಾಗಿ ನಮಗೆ ವಾರ್ಡ್ಗೆ ಶಿಫ್ಟ್ ಮಾಡಿದ್ರು. ಆದರೂ ಕೂಡ ನಾರ್ಮಲ್ ಡೆಲಿವರಿ ಆಗಿದ್ದೇ ಒಂದು ವಿಚಿತ್ರ ಅನಿಸ್ಬೋದು. ನನ್ನ ಫ್ರೆಂಡ್ಸ್ ಎಲ್ಲ ಅದೇ ಹೇಳೋರು, ನಾನು ಎಷ್ಟು ವಾಕಿಂಗ್ ಮಾಡಿದೆ, ನಾನು ಎಷ್ಟು ಎಕ್ಸಸೈಸ್ ಮಾಡ್ತಿದ್ದೆ, ಆದರೂ ಆಗಲಿಲ್ಲ ಅಂತ ತುಂಬ ಜನ ಹೇಳಿದ್ದಾರೆ. ಹೌದು, ಬಟ್ ಅದು ಹಂಗೇನೆ, ನಾನು ಎಕ್ಸ್ಪೆಕ್ಟೇಷನ್ನೇ ಮಾಡಿಲ್ಲ. ನಾನೇ ಹೇಳಿದ್ನಲ್ಲ, ನಾನೇ ಎಷ್ಟೊಂದು ಸತಿ ನನ್ನ ಹಸ್ಬೆಂಡ್ಗೂ ಹೇಳ್ತಾ ಇದ್ದೆ, ಸಿ ಸೆಕ್ಷನ್ಗೆ ಹೋಗ್ಬಿಡೋಣ, ಸಿ ಸೆಕ್ಷನ್ಗೆ ಹೋಗ್ಬಿಡೋಣ ಅಂತ ತುಂಬ ಸರಿ ಹೇಳ್ತಾ ಇದ್ದೆ. ಅದು ಹೇಳೋಕ್ಕೆ ಆಗಲ್ಲ ಯಾರಿಗೆ ಹೇಗೆ ಏನು ಅಂತ. ಸೊ ಫೈನಲಿ ನನ್ನ ಒಂದು ಲಕ್ಕೋ ಏನೋ ಗೊತ್ತಿಲ್ಲ, ಎರಡೂ ಡೆಲಿವರಿ ಕೂಡ ನಾರ್ಮಲ್ ಡೆಲಿವರಿ ಆಯಿತು. ಹಾಗೆ ಎರಡು ಮುದ್ದಾದ ಮಕ್ಕಳು ನನ್ನ ಕೈಲಿ ಬಂದರು. ಸೊ ನಾನು ಒಂದು ದೊಡ್ಡ thanks ಹೇಳಬೇಕು ಆ ಒಂದು ದೇವ್ರಿಗೆ. ಈ ಒಂದು ಮಾತನ್ನ ಹೇಳೋದ್ರ ಮೂಲಕ ನನ್ನ ಒಂದು ಈ ಪ್ರೆಗ್ನೆನ್ಸಿ ಜರ್ನಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಇದರಿಂದ ನಿಮಗೂ ಕೂಡ ಕೆಲವೊಂದು ಟಿಪ್ಸ್ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಟಿಪ್ಸು ಮೀನ್ಸ್ ಫಿಕ್ಸ್ ಆಗೋಕ್ಕೆ ಹೋಗಬೇಡಿ, ನಾರ್ಮಲ್ಲು ಅಥವಾ ಸಿ ಸೆಕ್ಷನ್ ಅಂತ ಫಿಕ್ಸ್ ಆಗೋಕ್ಕೆ ಹೋಗಬೇಡಿ. ಅದು ಡಿಪೆಂಡ್ಸ್ ಆನ್ ಹೆಲ್ತ್ ಕಂಡೀಷನ್. ಅದು ನೆಕ್ಸ್ಟು ಒಂದು ವಿಡಿಯೋದಲ್ಲಿ ನನ್ನ ಒಂದು ಈ ಪ್ರೆಗ್ನೆನ್ಸಿ ಟೈಮಲ್ಲಾಗಿರ್ಬೋದು, ಅಥವಾ ನನ್ನ ಡೆಲಿವರಿ ಆದಮೇಲೆ ಆಗಿರ್ಬೋದು, ಅಥವಾ ಸಿಹಿನ ಸೆಕೆಂಡ್ ಪ್ರೆಗ್ನೆನ್ಸಿನಲ್ಲಿ ಸಿಹಿನ ನೋಡ್ಕೊಳ್ಳೋದಕ್ಕಾಗಿರ್ಬೋದು, ಯಾರೆಲ್ಲ ನನಗೆ ಹೆಲ್ಪ್ ಮಾಡಿದ್ರು, ನನ್ನ ಒಂದು ಕಷ್ಟದ ಟೈಮಲ್ಲಿ ಯಾರೆಲ್ಲ ನನ್ನ ಜೊತೆ ಇದ್ದರು ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. Thank you so much everyone.